ಇವಳು ಬಂದ ಮೇಲೆ ಒಂದು ಜೀವನಕ್ಕೆ ಒಂದು ತಣ್ಣಕ್ಕೆ ನನಗೆ ದಾರಿ ಸಿಕ್ಕಿದೆ.
ಈ ಗಾಡಿಯಿಂದ ಈ ಗಾಡಿ,
ಈ ಗಾಡಿ ಬಾಡಿಗೆಗೆ ಈ ಗಾಡಿ ತಗೊಂಡಿದ್ದೆ.
ಈಗ ಈ ಗಾಡಿ ಬದಲು ಇನ್ನ ಹೊಸ ಗಾಡಿ, ಇಷ್ಟು ಜರ್ನಿ ಆಗಿದೆ.
ಹೊಸ ಗಾಡಿ ಬಂತು, ಜರ್ನಿ ಆಗಿದೆ.
ಎಷ್ಟು ವರ್ಷದಲ್ಲಿ?
ಇದು 4 ವರ್ಷದಿಂದ ಈ ಗಾಡಿ.
4 ವರ್ಷದಲ್ಲಿ.
ಇದು 3.5 ವರ್ಷ ಆಯ್ತು ಗಾಡಿ. 3 ವರ್ಷದಿಂದ ಈ ಜರ್ನಿಯಲ್ಲಿ ಇದ್ದೇನೆ.
ಹಾ
ನಾನು ಎಲ್ಲರಿಗೂ ಹೇಳೋದೊಂದೇ, ಯಾವ್ದು ಕೆಲಸದಕ್ಕಿಂತ ಹೋಗೋ ಬದಲು ನೀವು ಸಣ್ಣದೇ ಆಗ್ಲಿ ನಿಮ್ಮ ಕೈ ಬಿಸ್ನೆಸ್ ಅಲ್ಲಿ ನೀವೇ ಸ್ವಂತ ಮಾಡಿ ಅದ್ರಲ್ಲೇ ಮುಂದುವರಿ.
ಹಾ ಹಾ
ಕೆಲಸ ಇಲ್ಲ ಮತ್ತೆ ಹೆಚ್ಚಾಗಿ ಒಬ್ಬರು ಗಂಡ್ ಮಕ್ಕಳ ಮೇಲೆ ಡಿಫರೆನ್ಸ್ ಆಗಬಾರ್ದು. ಒಂದೇ ಕೈಯಲ್ಲೇ ತಟ್ಟಿದ್ರೆ ಚಪ್ಪಾಳಿ ಅಲ್ಲ, ಅದು ಎರಡು ಕೈ ಜೋಡಿದ್ರೆ ಚಪ್ಪಾಳಿ. ಯಾಕಂದ್ರೆ ಎಲ್ಲ ಗಂಡನ ಮೇಲೆ ಅಂತ ಹಾಕಿದ್ರೆ ಅವರಿಗೂ ಕೂಡ ಒಂದು ಕಷ್ಟ ಅಂತ ಆಗ್ತದಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಮಂಗಳೂರಲ್ಲಿದ್ದೀನಿ. ಮಂಗಳೂರಲ್ಲಿ ಇದ್ರೂ ಕೂಡ ಇಲ್ಲೊಬ್ರು ಉತ್ತರ ಕರ್ನಾಟಕದವರು ಒಂದು ಚಿಕ್ಕ ಹೋಟೆಲ್ ಮಾಡ್ಕೊಂಡಿದ್ದಾರೆ. ಬನ್ನಿ, ಆ ಹೋಟೆಲ್ ಪರಿಚಯ ಮಾಡಿಸ್ತೀನಿ. ಅವ್ರ ಹೆಸರು ಸಾವಿತ್ರಮ್ಮ ಅಂತ. ಬದಾಮಿಯಿಂದ ಬರ್ತಾರೆ ಇವರು ಮಂಗಳೂರಿಗೆ. ಅಲ್ಲಿಂದ ಅವ್ರು ಹೇಗೆ ಬದುಕು ಕಟ್ಕೊಂಡ್ರು ಅನ್ನೋದನ್ನ ಹೇಳ್ತೀನಿ ಮತ್ತು ಏನೇನ್ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಬೆಳಗಿನ ಜಾವ 4:30ಗೆ ಈ ಹೋಟೆಲ್ ಶುರುವಾದ್ರೆ 11 ಗಂಟೆವರೆಗೆ ಇದು ಇರುತ್ತೆ, ಆಮೇಲೆ ಇರೋದಿಲ್ಲ. ಮತ್ತು ಇದು ಇರುವಂತದ್ದು government bus stand, KSRTC bus stand ಪಕ್ಕ. ಇಲ್ಲಿ ಎದುರುಗಡೆ ಒಂದು ಬಜಾರ್ ಇದೆ, Smart Bazaar ಅಂತ. ಅದ್ರ ಎದುರುಗಡೆ ಒಂದು ತಳ್ಳೋ ಗಾಡಿ ನಿಂತ್ಕೊಂಡಿರುತ್ತೆ. ಬೆಳಗಿನ ಜಾವ 4:30ಗೆ ಬಂದ್ರೆ ಸಿಗ್ತಾರೆ. ಸಾವಿತ್ರಮ್ಮನವ್ರ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ನಮಸ್ಕಾರ ರೀ ಮೇಡಮ್ ಅವರೇ.
ನಮಸ್ಕಾರ ರೀ.
ಹೇಳ್ರಿ, ಯಾವ ಊರು?
ಬಾದಾಮಿ ಮುತ್ತಲಗೇರಿ.
ಬಾದಾಮಿ ರೀ.
ಬಾದಾಮಿ ಮುತ್ತಲಗೇರಿ.
ಏ, ಮಂಗಳೂರಿಗೆ ಬಂದ್ರು ನಮ್ ಕಡೆ ಇದ್ರಲ್ಲಪ್ಪ, ಖುಷಿ ಆಯ್ತು ನನಗೆ. ಹಾ, ಯಾವಾಗಿಂದ ಹೆಂಗ್ ಬಂದ್ರಿ?
ಮಾಡ್ಬೇಕಲ್ರಿ. ಊರು ಬಿಟ್ಟು ಬಂದು ಈಗಲ್ಲ, ತುಂಬಾ ವರ್ಷ ಆಯ್ತು ನಾವು ಬಂದು. ಅಂದ್ರೆ ಅಲ್ಲಿ ಸೆಟ್ಲ್ ಆಗಲ್ಲ, ಇಲ್ಲಿ ನಮ್ಗೆ ಸೆಟ್ ಆಗಿ ತುಂಬಾ ಅಪ್ಪ ಅಮ್ಮ ಇರುವಾಗ್ಲೇ ಸಣ್ಣವ್ರು ಇರುವಾಗ್ಲೇ ಇಲ್ಲೇ ಇದ್ದೀವಿ ನಾವು.
ಓ, ಆವಾಗ್ಲೇ ಬಂದಿದ್ದು ನೀವು?
ಇಲ್ಲೇ ಬಂದಿದ್ದು. ಕೂಲಿ ಕೆಲಸ ಎಲ್ಲ ಮಾಡ್ತಿತ್ತು ಫಸ್ಟಿಗೆ, ಮತ್ತೆ ಕೂಲಿ ಕೆಲಸ ಬೇಡ ಅಂತಾಗಿ ಇದನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹಾ, ಹೌದಾ?
ಹಾ,
ಈಗ ಅಲ್ಲಿ ಏನಾದ್ರು ಮನೆಗಿನೇ ಹೊಲ ಗಿಲ ಆಸ್ತಿ ಗಿಸ್ತಿ ಏನಾದ್ರು ಐತೆ ಹೋಗ್ತೀರಿ?
ಆಸ್ತಿ ಮಾವಂದು ಐತೆ ರೀ, ಮನೆ ಅಂತ ಏನಿಲ್ಲ ಅಲ್ಲಿ ಕೂಡ, ಇಲ್ಲಿ ಕೂಡ ಮನೆ ಅಂತ ಏನಿಲ್ಲ, ಬಾಡಿಗೆ ಮನೆಯಲ್ಲಿ ಇರೋದು ಇಲ್ಲಿ ಕೂಡ.
ಹಾ ಹಾ, ಹೌದಾ?
ಹಾ,
ಓಕೆ. ಏನ್ ನೀವು ಒಬ್ರೇ ನಡೆಸ್ತೀರಾ?
ಇಲ್ಲ, ಇವ್ರ ಮನೆಯವ್ರು ಬರ್ತಾರೆ, ಅವ್ರೀಗ ಶಬರಿಮಲೆಗೆ ಮಾಲೆ ಹಾಕಿ ಹೋಗಿದ್ದಾರೆ.
ಹಾ ಹಾ, ಶಬರಿಮಲೆ ಮಾಲೆ ಹಾಕಿದ್ದಾರೆ.
ಈಗ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೇನೆ. ಹಾ, ಇದು 4, 4:30ಗೆ ಸ್ಟಾರ್ಟ್ ಆಗುತ್ತೆ ಬೆಳಗಿನ ಜಾವ.
ಎಷ್ಟು ಗಂಟೆಗೆ ಶುರು ಆಗುತ್ತೆ ಇದು ಹೋಟೆಲ್? ಬೆಳಗಿನ ಜಾವ?
11 ಗಂಟೆಗೆ ಲಾಸ್ಟ್ ಮಾಡ್ತೇನೆ. ಬಿಸಿ ದೋಸೆನ ಕೊಟ್ಟೆ ಕೊಟ್ಟೆ.
ಓಕೆ. ಹಾ, ಏನಮ್ಮ ಇದು?
ಚಟ್ನಿ.
ಚಟ್ನಿ ಯಾವ್ದಕ್ಕಿದೆ?
ಇದು ಇಡ್ಲಿ ಸಾಂಬಾರಿಗೆ ಎಲ್ಲದಕ್ಕೂ ಬರ್ತದೆ ಅದು.
ಎಲ್ಲದಕ್ಕೂ ಬರ್ತದ? ಓಕೆ, ಮತ್ತೇನ್ ಮಾಡಿದಿರಿ? ಇದು ಏನು?
ಇಡ್ಲಿ.
ಇಡ್ಲಿ. ಓಕೆ. ಹಾ, ಚಿತ್ರಾನ್ನ.
ನಮ್ಮ ಉತ್ತರ ಕರ್ನಾಟಕದ ಚಿತ್ರಾನ್ನ.
ಉತ್ತರ ಕರ್ನಾಟಕದ ಚಿತ್ರಾನ್ನ ಮಂಗಳೂರಲ್ಲಿ.
ಮಂಗಳೂರಲ್ಲಿ.
<laughs> ಸೂಪರ್. ಹಾ, ಇದಮ್ಮ ಸಾಂಬಾರು.
ಸಾಂಬಾರು.
ಇದು ಎಲ್ಲದಕ್ಕೂ ಬರುತ್ತೆ ಅನ್ಸುತ್ತೆ.
ಇಡ್ಲಿ ಎಲ್ಲದಕ್ಕೆ, ಇಡ್ಲಿ ಚಟ್ನಿ ಇದಕ್ಕೆ, ದೋಸೆಗೆ.
ಹಾ, ಇದೇನ್ ಮಂಗಳೂರು ಸ್ಟೈಲಾ ಏನ ಯಾವ ಸ್ಟೈಲ್ ಇದು?
ಉತ್ತರ ಕರ್ನಾಟಕ ಶೈಲಿ ಇದು.
ಇದು ಉತ್ತರ ಕರ್ನಾಟಕದ್ದೇ.
ಹಾ.
ಹಾ, ಓ, ಅಲ್ಲಿದ್ ಬಿಟ್ಟಿಲ್ಲ ನೀವು, ನಮ್ಮೂರ್ದು.
ಇಲ್ಲ ಇಲ್ಲ, ಉತ್ತರ ಅಂದ್ರೆ ಇಲ್ಲಿ ಚಪ್ಪೆ ಎಲ್ಲ ತಿನ್ನುದಿಲ್ಲ ಜಾಸ್ತಿ, ಇಲ್ಲಿ ಚಪ್ಪೆ ಆಗ್ತದಲ್ಲ.
ಹೌದಾ?
ಉತ್ತರ ಕರ್ನಾಟಕ ಶೈಲಿ.
ದೋಸೆ.
ದೋಸೆ.
ಏನ್ ದೋಸೆ ಇದೆ?
ಖಾಲಿ ದೋಸೆ ಇದು.
ಖಾಲಿ ದೋಸೆ.
ಹಾ,
ಹಾ, ಇದ್ರ ಜೊತೆಗೆ ಏನ್ ಕೊಡ್ತೀರಿ?
ಇದಕ್ಕೆ ಚಟ್ನಿ ಸಾಂಬಾರು ಕೊಡ್ತೇವೆ.
ಏ, ಮೆತ್ತಗಿದೆಯಲ್ಲಮ್ಮ.
ಖಾಲಿ ದೋಸೆ ಅದಕ್ಕೆ ಮೆತ್ತ.
ಸೂಪರ್ ಸೂಪರ್ ಆಗಿದೆ. ಓಕೆ, ಬಿಸಿ ಬಿಸಿ ದೋಸೆ ಹಾಕಿ ಕೊಡ್ತೀರಿ?
ಅದು ಹಾಕಿ ಕೊಡ್ತೇವೆ.
ಓಕೆ, ಡೈಲಿ ಇಷ್ಟಿರುತ್ತೆ ಬನ್ಸು.
ಮತ್ತೆ ಎಷ್ಟಿರುತ್ತೆ ಬನ್ಸ್ ಇದೆ ಅಲ್ಲಿ.
ಹಾ,
ಇದು ಹೊರಗಡೆ ತಗೊಳ್ತೇವೆ ನಾವು.
ಹೌದಾ?
ಅವರೊಬ್ರು ನಾನು 500 ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೆಲ್ಪ್ ಮಾಡಿದಾರೆ ಹೇಳಿದ್ರಲ್ಲ, ಅವರೇ ನಮ್ಗೆ ಹಾಕ್ತಾರೆ ಇದನ್ನು.
ಹಾ, ಹೌದಾ? ಓಕೆ.
ಮತ್ತೆ ನೀರ್ ದೋಸೆ ಉಂಟು.
ಇಲ್ಲಿ ಜಾಸ್ತಿ ಮಂಗಳೂರಲ್ಲಿ ಬನ್ಸೆ ಎಲ್ಲ ಹೋಗೋದು?
ಹಾ, ಬನ್ಸ್ ಸರ್.
ಹಾ ಹಾ ಹಾ, ನೀವು ಮಾಡಲ್ಲ ಇದನ್ನ?
ಇದನ್ನ ಅದು ಈಗ ಗಾಡಿ ಬಂದ ಮೇಲೆ ನೆಕ್ಸ್ಟ್ ಅದನ್ನು ಹಾಗೆ ಮಾಡ್ಲಿಕ್ಕೆ ಉಂಟು ನಮ್ಗೆ.
ಹಾ, ಮಾಡ್ತೀರಿ.
ಮತ್ತೆ ಇದು ನೀರ್ ದೋಸೆ ಉಂಟು.
ನೀರ್ ದೋಸೆ.
ಹಾ, ಇದು ಮಂಗಳೂರು ಫೇಮಸ್ ನೀರ್ ದೋಸೆ.
ಹೋ ಹೋ ಹೋ. ಹ್ಮ್. ಹಾ, ಓಕೆ. ಎಷ್ಟು ಕೊಡ್ತೀರಿ ಇದಕ್ಕೆ?
ಇದು ಬನ್ಸ್, ಇದು 3 ಬರ್ತದೆ ಪ್ಲೇಟಿಗೆ, 30 ರೂಪಾಯಿ.
ಮೂರು ಬರುತ್ತೆ ಪ್ಲೇಟ್ಗೆ.
30 ರೂಪಾಯಿ.
ಓಕೆ. ಹಾ
ಇದು ಮಂಗಳೂರಿಗೆ ಇದು ಫೇಮಸ್,
ಹಾ, ಹೌದು, ಅದು ಎರಡು
ಎರಡು ಫೇಮಸ್. ಮತ್ತೆ ಗೋಳಿ ಬಜ್ಜಿ, ಬಾಳೆಹಣ್ಣು ಕೋಡಿ ಅವೆಲ್ಲ ಫೇಮಸ್. ಅವೆಲ್ಲ ಈಗ ನೆಕ್ಸ್ಟ್ ಹಾಕ್ಲಿಕ್ಕಿದೆ ನನಗೆ ಆ ಗಾಡಿಯಲ್ಲಿ.
ಒಟ್ಟಿನಲ್ಲಿ ಏನೇನ್ ಕನ್ಸುಗಳಿದೆ ಆ ಗಾಡಿ ಮೇಲೆ ಹಾಕಿದಿರಿ.
ಗಾಡಿ ಹಾಕಿದ್ದೆ.
ಶುರುವಾಗ್ಲಿ. ಇಲ್ಲಿ ಜನ ಅದೃಷ್ಟವಂತರು, ಇನ್ನು ಏನೇನ್ ತಿಂಡಿಗಳು ಬರುತ್ತೆ ಬರ್ಲಿ.
ಅದೇ.
ಖುಷಿ ಆಯ್ತು. ಏನ್ ಓದಿದಿರ?
ಓದ್ಲಿಲ್ಲ ಸರ್,
ಓದ್ಲಿಲ್ಲ, ಸಾಲಿಗೆ ಹೋಗ್ಲಿಲ್ಲ ಒಟ್ಟ.
ಶಾಲೆಗೆ ಹೋಗ್ಲಿಲ್ಲ, ಮನೆಯಲ್ಲೇ.
ಹಾ, ಓಕೆ. ಮತ್ತೆ ಹೇಳ್ರಿ ಹಂಗಾರೆ, ಇವತ್ತ ಏನು ಓದಿಲ್ಲ ಏನಿಲ್ಲ, ಡೈಲಿ ಕೆಲಸ ಮಾಡ್ತಾ ಇದೀರಿ. ಈಗ ಎಷ್ಟು ಬಂಡವಾಳದಿಂದ ಇದನ್ನ ಶುರು ಮಾಡಿದ್ರಿ? ಹೆಂಗ್ ಇದು ಪ್ಲಾನ್ ಬಂತ್ ನಿಮ್ ಮಾಡ್ಬೇಕಂತ ಹೇಳಿ?
ಪ್ಲಾನ್ ಅಂದ್ರೆ ನಾನು ಫಸ್ಟ್ ಕ್ಯಾಟ್ರಿನ್ ಅಲ್ಲಿ ಹೋಗ್ತಿದ್ದೆ ಕೆಲಸಕ್ಕೆ.
ಹ್ಮ್
ಕ್ಯಾಟ್ರಿನ್ ಅಲ್ಲಿ ಕೆಲಸಕ್ಕೆ ಹೋಗುವಾಗ ನಾನು ಪ್ರೆಗ್ನೆಂಟ್ ಆಗಿದ್ದು ಫಸ್ಟಿಗೆ ಒಂದು ಮಗುಗೆ. ಮಗು ಆಗುವಾಗ ಅದು 7 ತಿಂಗಳು ಮಗು ಫೇಲ್ ಆಯ್ತು. ಹೊಟ್ಟೆ ಒಳಗನೆ 20 ದಿನ ಫೇಲ್ ಆಗಿತ್ತು ಮಗು.
ಹಾ,
AJ ಆಸ್ಪತ್ರೆಗೆ ಹೋಗುವಾಗ ನೀವು ಉಳಿಯೋದೇ ಡೌಟ್ ಅಂತ ಹೇಳಿದ್ರು.
ಅಯ್ಯೋ. ಹಾ
ಹಾಗೆ ಆಗುವಾಗ ಇಲ್ಲಿ ಭಟ್ ನರಸಿಂಹಮ್ಮ ಅಂತ ಒಂದು ಆಸ್ಪತ್ರೆ ಇದೆ, ಅಲ್ಲಿ ಏನ್ ಬೇಕನ್ನ ಇಡ್ಲಿ, ದೋಸೆ, ಚಿತ್ರಾನ್ನ, ಬನ್ಸ್
ಹಾ, ಹ್ಮ್.
ಅವರು ಏನಾಗಲ್ಲ, ನಾನು ನೋಡ್ತಾ ಇರ್ತೀವಿ ಅಂತ ಹೇಳಿದ್ರು.
ಹ್ಮ್.
ಅವರು ಇನ್ನ ಮಗು ಇದು ಮಾಡಿ ತೆಗೆದಾದ್ಮೇಲೆ ನಾನು ಮತ್ತೆ ಕೆಲ್ಸಕ್ಕೆ ಬೇರೆ ಕೆಲ್ಸಕ್ಕೆ ಹೋಗ್ಲಿಲ್ಲ.
ಹ್ಮ್.
ಅಲ್ಲಿ ಕ್ಯಾಟ್ರಿನಲ್ಲಿ ಅವ್ರು ಹೇಳಿದ್ರು.
ಅಂದ್ರೆ ಅಡಿಗೆ ಎಲ್ಲ ಅಲ್ಲಿ ಕಲ್ತಿದ್ರಿ ನೀವು?
ಅಡಿಗೆಲ್ಲ ಅಲ್ಲಿ ಇತ್ತು.
ಹ್ಮ್ ಹ್ಮ್.
ಮತ್ತೆ ಅದಕ್ಕೆ ಅವ್ರು ಹೇಳಿದ್ರು, ಬೇಡಮ್ಮ ನೀ ಬೇರೆ ಏನಾದ್ರು ಕೆಲಸ ಮಾಡು, ನಿನ್ನದೇ ಸ್ವಂತ ಬುದ್ಧಿ ಅಂತ ಹೇಳಿದ್ರು ನಮ್ಗೆ ನಾರಾಯಣ್ ಅಂತ ಹೇಳಿ ಕ್ಯಾಟ್ರಿನ್ ಅವರು.
ಹ್ಮ್ ಹ್ಮ್.
ಅವರು ಒಂದು ಹೆಲ್ಪ್ ಮಾಡಿದ್ರು. 500 ರೂಪಾಯಿದಲ್ಲಿ ನಾನು ವ್ಯಾಪಾರ ಸ್ಟಾರ್ಟ್ ಮಾಡಿದೆ.
500 ರೂಪಾಯಿ? ಹಬ್ಬ. ಹಾ.
500 ರೂಪಾಯಿ ಅನ್ನ, ಇಡ್ಲಿ, ದೋಸೆ, ಬನ್ಸ್ ಬನ್ಸ್.
ಹಾ. ಓಕೆ.
500 ರೂಪಾಯಲ್ಲಿ ವ್ಯಾಪಾರ ಮಾಡಿದ್ದು.
ಹಾ.
ಕೈಯಲ್ಲಿ ಒಂದೇ ಒಂದು ಸಾಮಾನು ಇರ್ಲಿಲ್ಲ ನನ್ನ ಹತ್ರ, ಪಾತ್ರೆ ಯಾವ್ದು ಇರ್ಲಿಲ್ಲ.
ಹಾ.
ಚಾ ಥರ್ಮಸ್ ಒಬ್ರು ಕೊಟ್ರು, ಒಬ್ರು ಬನ್ಸ್ ಮಾಡೋರು ಇದ್ದಾರೆ.
ಹಾ. ಹಾ.
ಯಾವ್ದಪ್ಪ ಬನ್ಸ್ ಮಾಡೋರು ಇದ್ದಾರೆ ಅವರು.
ಹಾ.
ಅವರು ಕೊಟ್ರು ನನಗೆ. ಮತ್ತೊಂದು ಸಾಮಾನು ಕೆಲವು ಇವೆಲ್ಲ ಟಿಫಿನ್ ಬಾಕ್ಸ್ ಎಲ್ಲ ನಮ್ ನಾರಾಯಣ್ ಅಂತ ಹೇಳ್ತಾರೆ, ಅವ್ರು ಕೊಟ್ಟಿದ್ದಾರೆ.
ಹಾ.
ಕ್ಯಾಟ್ರಿನ್ ಅವರು ಕೊಟ್ಟಿದ್ದಾರೆ.
ಹಾ.
ಯಾವ್ದು ಇವು ನನ್ನದಲ್ಲ, ಅವರು ಜಾಸ್ತಿ ಸಾಮಾನ್ಯದ ಹೆಲ್ಪ್, ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಹಾ. ಒಟ್ನಲ್ಲಿ ನೀವು 500 ರೂಪಾಯಿನಲ್ಲಿ ಶುರು ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಲ್ಲ, ಅದು ಗ್ರೇಟ್.
500 ರೂಪಾಯಿದಲ್ಲಿ ಒಂದು ಚಾ ಮಾರ್ಲಿಕ್ಕೆ ಫಸ್ಟ್ ಟೇಬಲ್ ಅಲ್ಲಿ ಇಟ್ಟು ಮಾರ್ತಿದ್ದೆ ಚಾ.
ಹಾ.
ಬಸ್ ಸ್ಟಾಪ್ ಇತ್ತು ಇಲ್ಲಿ, ಟೇಬಲ್ ಅಲ್ಲಿ ಚಾ ಹಾಕ್ತೇನೆ.
ಹಾ. ಹಾ.
ಟೇಬಲ್ ಅಲ್ಲಿ ಇಟ್ಟು ಒಂದು ಟೀ ಮಾರ್ತಿದ್ದೆ ಫಸ್ಟಿಗೆ.
ಹಾ.
ಅದಾದ್ಮೇಲೆ ಒಂದ್ ತಿಂಗಳಾಗೆ ಮಾಡಿದ್ವಿ.
ಹಾ.
ಒಂದ್ ತಿಂಗಳಾದ್ಮೇಲೆ ಲೈನ್ ಅಂತೇಳಿ ಲೈನ್ ಸ್ಟಾರ್ಟ್ ಮಾಡುವ, ಯಾಕೆ ಚಾ ಉಳಿತಾ ಉಂಟು ಏನ್ ಮಾಡೋದು ಅಂತೇಳಿ ಕುತ್ಕೊಂಡು ಮನೇಲಿ ಆಲೋಚನೆ ಮಾಡ್ತಿದ್ದೆ.
ಹಾ.
ಚಾ ಎಲ್ಲರೂ ಕೆಲವರೆಲ್ಲ ಲೈನ್ ಬರ್ತಾ ಇದ್ರು, ಅದು ನೋಡಿದೆ.
ಓಕೆ. ಹಾ.
ಗಾಡಿಯಲ್ಲಿ ಇಟ್ಕೊಂಡು ಸುಮ್ಮನೆ ಒಂದೇ ದಿನ ಚಾ ಬಣ್ಣ ಹಿಡ್ಕೊಂಡು ಹೋದೆ. ಮತ್ತೆ ಕೆಲವರು ತಿಂಡಿ ತನ್ನಿ ಅಂತ ಇದ್ರು.
ಹಾ.
ಮತ್ತೆ ಅಲ್ಲಿ ಒಂದು ಕಾರ್ ಶೀಟ್ ಅಂತ ಇದೆ, ಅಲ್ಲಿ ಕಾರ್ ಶೀಟ್ ಅಲ್ಲಿ ಕಡಿಮೆ ರೇಟಲ್ಲಿ ತಿಂಡಿ ಕೊಡ್ತಾರಂತ ಗೊತ್ತಾಯ್ತು.
ಹಾ.
ಅಲ್ಲಿ ಹೋಗಿ ಫಸ್ಟಿಗೆ ಒಂದು ಐದೈದು ಕಟ್ಟ ತೆಗೆದುಕೊಂಡು ಬಂದ್ವಿ.
ಹಾ.
ಮತ್ತೆ ಅಲ್ಲಿಂದ ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ. 2 ವರ್ಷ ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ ಲೈನಲ್ಲಿ ಚಾದ ಟೀದು.
ಓಕೆ.
ಗಾಡಿಯಲ್ಲಿ ಇಟ್ಕೊಂಡು ಲೈನಲ್ಲಿ ಹಾಕಿ ಸೈಟ್ ಸೈಟ್ ಎಲ್ಲೆಲ್ಲಿ ಸೈಟ್ ಇರ್ತದೆ ಅಲ್ಲೆಲ್ಲಿ ಸೈಟ್ ಅಲ್ಲಿ ಹೋಗಿ ವ್ಯಾಪಾರ ಮಾಡಿದ್ವಿ.
ಹಾ.
ಅದಾದ್ಮೇಲೆ ಮತ್ತೆ 2.5 ವರ್ಷ ಅದನ್ನ ಮಾಡಿ ಮತ್ತೆ ಡೆಲಿವರಿ ಅಂತ ಒಂದು ಆಯ್ತಲ್ಲ, ನಾಳೆ ಅಂತ ಡೆಲಿವರಿ ಅಂತ ಇದೆ ಅಂದ್ರೆ ಇವತ್ತಂತ ಕೆಲಸ ಮಾಡಿ ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆದೆ.
ಒಬ್ಬ ಹಾ, ಅಲ್ಲಿವರೆಗೆ ಕೆಲಸ ಮಾಡಿದಿರಿ.
ಅಲ್ಲಿ ಅರ್ಧ ನೀರಲ್ಲಿ ನಿಂತು ತೆಗಿ ಅಲ್ಲಿವರೆಗೆ ಕೆಲಸ ಮಾಡಿದೆ.
ಹಾ.
2.5 ತಿಂಗಳಾದ್ಮೇಲೆ ಏನ್ ಮಾಡೋದು, ಲೈನ್ಗೆ ಹೋಗ್ಲಿಕ್ಕೆ ಆಗಲ್ಲ, ಏನ್ ಮಾಡೋದು ಅಂತ ಕೇಳಿದೆ. ನೋಡಿ ಏನ್ ಮಾಡ್ತೇನೆ ಅಂದ್ರೆ ಮನೆಯವ್ರು ಹೇಳಿದ್ರು ಒಂದು ಗಾಡಿ ಇದೆ, ಗಾಡಿ ನೋಡ್ತೀನಿ ಅಂತ ಹೇಳಿದ್ರು.
ಹಾ.
ಆಯ್ತು ನೋಡಿ ಅಂತ ಹೇಳಿದೆ.
ಹ್ಮ್.
ಮತ್ತೆ ಅವರು ಹೇಳಿದ್ರು ಇದನ್ನ 75,000 80,000 ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಈ ಗಾಡಿ? ಹಾ.
ಬಾಡಿಗೆ ಕೊಡ್ತಾರೆ ಕೇಳಿ ಅಂತ ಹೇಳಿದೆ.
ಹಾ.
ಆಯ್ತು ಬಾಡಿಗೆ ಕೊಡ್ತಾರ ಅಂತ ಹೇಳಿದ್ರು.
ಹಾ.
ದಿನಕ್ಕೆ 150 ರೂಪಾಯಿ ಇದಕ್ಕೆ ಬಾಡಿಗೆ.
ಬಾಡಿಗೆ ಈಗ ತಗೊಂಡಿರೋದು?
ಬಾಡಿಗೆ ಈಗ ತಗೊಂಡಿರೋದು.
ಓಕೆ. ಹಾ.
ಈಗ ಇದು ನನ್ನ ಬಾಡಿಗೆ ತಗೊಂಡು ನಡೆಸ್ತಾ ಇದ್ದೇನೆ. 10,000 ರೂಪಾಯಿ ಡೌನ್ ಪೇಮೆಂಟ್ ಅಂತ ಹೇಳಿದ್ರು. ಅದು 10,000 ಕೊಡ್ಲಿಕ್ಕೂ ನಮ್ಮ ಹತ್ರ ಇರ್ಲಿಲ್ಲ.
ಹಾ.
ಬೇರೆದವ್ರ ಹತ್ರ ಸಾಲ ಮಾಡಿ ತಗೊಂಡು ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾ.
ಸ್ಟಾರ್ಟ್ ಮಾಡುವಾಗ ಇವೆಲ್ಲ ಬೇಕಲ್ಲ, ಯಾರ ಹತ್ರ ಕೇಳೋದು ಅಂತ ಹೇಳುವಾಗ ಮತ್ತೆ ನಮ್ಗೆ ಹೋಗಿದ್ದು ಅವ್ರ ಹತ್ರ, ನಾರಾಯಣ ಅಂತ ಹೇಳಿದ್ದಾರೆ ಕ್ಯಾಟ್ರಿನವರು, ಅವ್ರ ಹತ್ರ ಹೋಗಿ ಅಣ್ಣ ನಾನು ಹೀಗೆ ಸ್ಟಾರ್ಟ್ ಮಾಡ್ತೇನೆ, ನೀವು ಮಾಡಿ ಅಮ್ಮ, ಯಾವ್ದು ಬೇಕು ಹೇಳಿ, ನಾನು ಹೆಲ್ಪ್ ಮಾಡ್ತೀನಿ ನಿಮ್ಗೆ ಪಾತ್ರೆಗೆಲ್ಲ ನಾನು ಕೊಡ್ತೇನೆ, ಟೆನ್ಷನ್ ಮಾಡಬೇಡಿ, ನಾನು ಇದ್ದೆ ನಿಮ್ಮ ಹಿಂದೆ ಅಂತ ಹೇಳಿದ್ರು.
ಹಾ.
ಆಯ್ತಣ್ಣ ಅಂತ ಹೇಳಿದ್ವಿ. ಮತ್ತೆ ಅವರು ಇವನ್ನೆಲ್ಲ ಟಿಫಿನ್ ಎಲ್ಲ ಅವ್ರು ಕೊಟ್ರು, ಪ್ಲೇಟ್ ಎಲ್ಲ ನಾನು ಹಿಡ್ಕೊಂಡು ಬಂದೆ.
ಹಾ. ಹಾ.
ಪ್ಲೇಟ್ ಎಲ್ಲ ತೆಗೆದುಕೊಂಡು ಬಂದು ಮತ್ತೆ ಒಂದು 20,000 ರೂಪಾಯಿ ಬೇರೆ ಬಡ್ಡಿ ಸಾಲ ತೆಗೆದುಕೊಂಡು ಮತ್ತೆ ಇವೆಲ್ಲ ಕೆಲವು ಸಾಮಾನೆಲ್ಲ ತಂದು ಮತ್ತೆ ಹಾಕಿದೆ.
ಹಾ. ಹಾ. ಹಾ.
ಆದ ನಂತರ ಒಂದೊಂದು ಒಂದೊಂದು ಸಾಮಾನು ತಂದು ಮನೆ ಜೀವನ ಒಂದು ನಡೀತಾ ಉಂಟು ದೇವರ ದಯದಿಂದ.
ಹಾ. ಯಾವಾಗ ಶುರು ಆಯ್ತು ಇದು ಹಂಗಾರೆ?
ಇದು 1 ವರ್ಷ ಆಯ್ತು
ಒಂದು ವರ್ಷ ಆಯ್ತು. ದಿವಸ 100 ರೂಪಾಯಿ 150 ರೂಪಾಯಿ ಬಾಡಿಗೆ ಕಟ್ತಾ ಇದ್ದಾರೆ.
ಕಟ್ತಾ ಇದ್ವಿ,
ಇದನ್ನ ತಗೊಂಡ್ರೆ ನಿಮಗೆ ಸ್ವಂತ ಆಗತ್ತೆ.
ಆಗುತ್ತೆ. ಮತ್ತೆ 25,000 ಬೇರೆ ಸಾವಿರ ಬಡ್ಡಿ ಸಾಲ ತೆಗೆದುಕೊಂಡೆ, ಅದು ಕೂಡ ತೆಗೆದುಕೊಂಡು ಹಾಕಿದ್ವಿ, ಡೌನ್ ಪೇಮೆಂಟ್ ಹಾಕಿದ್ವಿ.
ಹ್ಮ್.
ಗಾಡಿ ರೆಡಿ ಆಗಿದೆ ಈಗ, ಅಲ್ಲಿ
ಹಾ, ಹೊಸ ಗಾಡಿ ಬರುತ್ತೆ.
ಹೊಸ ಗಾಡಿ ರೆಡಿ ಆಗಿದೆ.
ಹಾ, ಎಷ್ಟು ಖುಷಿ ಇದೆ ನಿಮ್ಗೆ.
ತಿಂಗಳಿಗೆ ಅದಕ್ಕೂ ಕೂಡ ಕಟ್ಲಿಕ್ಕೆ ಈಗ ರೆಡಿ ಆಗ್ಬೇಕು,
ಇರ್ಲಿ ಬಿಡಿ, ಅದು ಸ್ವಲ್ಪ ದಿವಸ ಕಟ್ಟಿದ ಮೇಲೆ ನಿಮ್ದಾಗ್ಬಿಡುತ್ತಲ್ಲ.
ನಮ್ದಾಗ್ತದೆ.
ಹಾ.
ಇದಕ್ಕೆ 4,500 ಕೊಡೋ ಬದಲು ಅದೊಂದು ಆಗ್ತದೆ.
ಹಾ, ಅದನ್ನೇ ಅಲ್ಲಿ ಕಟ್ಟೋದು ಅಂತ.
ಹೌದು, ಹಾಗಾಗಿ ತಗೊಂಡಿದ್ದೇನೆ, ಗಾಡಿ ಬಂದಿದೆ.
ಹಾ. ಹಾ.
ಯಾರಿಗೂ ಬಾಡಿ ಕಟ್ಲಿಕ್ಕೆ ಹೋಗಿದೆ ಗಾಡಿ.
ಹೌದಾ? ಹಾ.
25,000 ರೂಪಾಯಿ ಡೌನ್ ಪೇಮೆಂಟ್ ಹಾಕಿದೆ.
ಓಕೆ. ಹಾ ಹಾ.
ಹಾಕಿ ಈಗ ಗಾಡಿ ಒಂದು ಸ್ವಂತ ಅಂತ ಆಯ್ತು, ಖುಷಿ ಆಗಿದೆ.
ಹಾ.
ಲೋನ್ ಇನ್ನು ಕಟ್ಟೋದೊಂದು ಜವಾಬ್ದಾರಿ ಇದೆ, ಅದೇ ಒಂದು ಹೆದರಿಕೆ ಆಗ್ತಾ ಉಂಟು ಈಗ.
ಹಾ.
ಯಾಕಂದ್ರೆ ಸಣ್ಣ ಮಗಳಿದ್ದಾಳೆ, ಅವಳನ್ನೆಲ್ಲ ಹಿಡ್ಕೊಂಡೆಲ್ಲ ನಮ್ಗೆ ಸ್ವಲ್ಪ ಕಷ್ಟ ಅಲ್ಲ. ಅದಕ್ಕೆ ಅದು
ಈಗ ಇದರಲ್ಲೇ ಮನೆ ಬಾಡಿಗೆ ಕಟ್ಟಬೇಕು.
ಮನೆ ಬಾಡಿಗೆ ಕಟ್ಟಬೇಕು, ಇದರಲ್ಲಿ ಜೀವನ ನಡೆಸಬೇಕು ನಾವು.
ಆಮೇಲೆ ಮಕ್ಕಳು ಫೀಸು ಗೀಸು ಬರುತ್ತೆ.
ಫೀಸ್ ಅಂದ್ರೆ ಒಬ್ಬನೇ ಮಗನಲ್ಲ, ಈಗ ಭಜಂಟ್ ಅಂತ ಶಾಲೆಯಲ್ಲಿ ಹಾಕಿದ್ದೀನಿ.
ಹಾ,
ಅಲ್ಲಿ ಏನು ಫೀಸ್ ಏನಿಲ್ಲ, ಫ್ರೀ ಅಲ್ಲಿ ಕನ್ನಡ ಇದ್ರಲ್ಲಿ ಹಾಕಿದ್ದೀನಿ, ಅನುಕೂಲ ಆಗಿದೆ ಅಲ್ಲಿಂದ.
ಅದೊಂದು ಅನುಕೂಲ ಆಗಿದೆ. ಹಾ, ನೀವು ಓದಿಲ್ಲ, ಮಕ್ಕಳಾದ್ರೂ ಓದ್ಲಿ.
ಅದೇ ಅವನು ಓದಿದ್ರೆ 40 ಅವನು ಓದಿದ್ರೆ ಸಾಕು ನನಗೆ.
ಹಾ.
ಅವನೊಬ್ಬ ಒಳ್ಳೆ ಆದ್ರೆ ನನಗೆ ಮತ್ತೆ ಬೇರೆ ಏನು ಬೇಡ, ನಾನೇ ಓದಿದಷ್ಟು ಖುಷಿ ಆಗುತ್ತೆ. ಅವನೊಂದು ಓದಿ ಅವನಿಗೊಂದು ಒಳ್ಳೆ ಸ್ಥಾನ ಕೊಟ್ಟು ಅವನಿಗೊಂದು ನೆಲೆ ಮಾಡಿ ಬಿಟ್ರೆ ನನಗೆ ನಮ್ಮ ಜವಾಬ್ದಾರಿ ಇದಾದಾಗೆ.
ಹಾ. ಹಾ.
ಅವರಿಗೋಸ್ಕರನೇ ಒಂದಿದು ಮಕ್ಕಳಿಗೆ. 40 30 ಅಣ್ಣ, ಟೀ ಇಲ್ಲಲ್ಲ 30. ಮಕ್ಕಳೇ ನಮ್ಗೀಗ ದೇವರು, ಮಕ್ಕಳ ಸಂಬಂಧ ನಮ್ದಿದೀಗ.
ಹಾ ಹಾ. ಓಕೆ. ಯಜಮಾನ್ರು ನಿಮ್ ಜೊತೆಗೆ ಒಂದು ಇಬ್ರು ಸೇರಿ ಕೆಲಸ ಮಾಡ್ತಿರಲಿಲ್ಲ, ಅವ್ರು ಏನು ಮಾಡ್ತಿಲ್ಲ ಈಗ?
ಹಾ, ಅವ್ರಂದ್ರೆ ಮಾಲಿಗೆ ಹೋಗಿದ್ದಾರೆ.
ಹ್ಮ್.
ಅವ್ರು ಇರುದು ಕಡಿಮೆ, ಗಾಡಿ ಉಂಟು, ಗಾಡಿ ಬಾಡಿಗೆ ಹೋಗ್ತಾರೆ, ಟೆಂಪ ಎಲ್ಲ.
ಹ್ಮ್. ಹ್ಮ್.
ಇದು ಇರೋದು ನಾನೇ ಇಲ್ಲಿ ಜಾಸ್ತಿ ನಮ್ದು.
ನೀವೇ?
ಹಾ, ಅಂದ್ರೆ ಅವರು ಹೇಳಿದಾರೆ ಅಷ್ಟೇ, ನಿಮ್ಗೆ ಜಸ್ಟ್ ಒಂದು ಸಪೋರ್ಟಿಗೆ ಬರ್ಬೋದು, ನಾನಂದ್ರೆ ನನ್ನ ಬಾಡಿ ಎಲ್ಲ ಇರ್ತದೆ, ನಾನು ಮತ್ತೆ ಮಕ್ಕಳೆಲ್ಲ ನೋಡ್ಕೊಳ್ಬೇಕಾಗ್ತದೆ ಅಂತ ಹೇಳಿದ್ದಾರೆ.
ಹಾ. ಹಾ. ಹಾ.
ಆಯ್ತು, ನೀವು ನನ್ನ ಕಡೆ ಗಮನ ಕೊಡಬೇಡಿ, ನಿಮ್ಮ ದುಡುಗಿ ಕಡೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿದ್ದೀನಿ.
<laughs>
ಆದ್ರೆ ಒಂದ್ ಮಾತಾದ್ರೂ ಕೂಡ ಮಧ್ಯದಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ.
ಅಲ್ಲ, ಇಲ್ಲಿ ಮಾಡೋದು, ಪಾತ್ರೆ ತೊಳೆಯೋದು ಎಲ್ಲವೂ ಹೇಗೆ ಒಬ್ರೇ ಮೇಂಟೈನ್ ಮಾಡ್ತೀರಿ ಅಂತ?
ಹಾ, ಮಾಡ್ಬೇಕಲ್ಲ ಸರ್, ಮಾಡ್ಬೇಕಲ್ಲ, ಮಾಡದಿದ್ರೆ ನಡೆಯಲ್ಲ.
ಹಾ.
ಮಾಡಿ ಅಭ್ಯಾಸ ಇದೆಯಲ್ಲ ಫಸ್ಟ್ ಇಂದ ಕ್ಯಾಟ್ರಿ ನಾವು ಎಲ್ಲ ಮಾಡಿ, ಹಾಗಾಗಿ ಕಷ್ಟ ಅಂತೇನಿಲ್ಲ ಅನ್ಸಲ್ಲ.
ಹಾ.
ಎಷ್ಟು ಬಂಡವಾಳ ಹಾಕ್ತೀರಿ, ಎಷ್ಟು ಸಿಗುತ್ತೆ ಇದರಲ್ಲಿ ನಿಮಗೆ ದಿವಸ?
ದಿವಸಕ್ಕೆ ಇದರಲ್ಲಿ ಹೇಳಲಿಕ್ಕಾಗಲ್ಲ, ಒಂದೊಂದ್ ದಿನ ಸಿಕ್ಕರೆ ಸಿಕ್ಕ ಬಿಡ್ತದೆ, ಸಿಗದಿದ್ರೆ ಕೈಲಿ ಹಾಕ್ಲಿಕ್ಕೆ ಸಿಗ್ತದೆ.
ಹಾ ಹಾ
ಒಂದೊಂದ್ ದಿನ ಒಳ್ಳೆ ವ್ಯಾಪಾರ ಆದ್ರೆ 1000 ರೂಪಾಯಿ, 800, 900, 500 ಸಿಗುತ್ತೆ ಖರ್ಚು ಕಳೆದು.
ಸಿಗುತ್ತೆ, ಖರ್ಚು ಕಳೆದು. ಹಾ
ಒಂದೊಂದ್ ದಿನ ಮತ್ತೆ ಉಳಿದ್ರೆ ದೇವರ ಒಂದು ಅದೃಷ್ಟ ಅಂತ ಇದಲ್ಲ, ಹಾಗೆ ಹೇಳಿಕ್ಕೆ ಆಗಲ್ಲ ವ್ಯಾಪಾರದ್ದು.
ಹಾ ಹಾ ಹಾ. ಆ 1,000 ರೂಪಾಯಿ ಉಳೀತು ಅಂದ್ರೆ ಏನೇನಕ್ಕೆ ತೆಗಿಬೇಕು ಅದನ್ನ?
ಅದೀಗ ಅಂದ್ರೆ ನಮ್ದು ಫಸ್ಟಿಗೆ ಮೇಂಟೆನೆನ್ಸ್ ಎಲ್ಲ ಹೊರಗೆ ತೆಗಿತೀವಿ ನಾವು, ತೆಗಿತೇನೆ ಗಾಡಿದು ಮತ್ತೆ ಇದ್ರದ್ದು ಮನೆ ಲೋಟದ್ದು ಅದು ಇದಂತೆಲ್ಲ ತೆಗೆದು ಆಮೇಲೆ ಉಳಿದ್ರೆ ಮನೆ ಖರ್ಚಿಗೆ ಹಾಕೋದು.
ಹೊರಗೆ ತೆಗಿತೀರಿ. ಹಾ, ಗಾಡಿದ್ ತೆಗಿತೀರಿ. ಹಾ ಹ್ಮ್ ಆಗತ್ತೆ.
ಅದೇ ಮನೆ ಖರ್ಚಂದ್ರೆ ಇದ್ರಲ್ಲಿ ಹೇಗೂ ಮಾಡಿದ್ರಲ್ಲಿ ಹೋಗ್ತದೆ ತಂದ ಐಟಮ್ಸ್ ಅಲ್ಲಿ.
ಹೋಗ್ತದೆ. ಹಾ
ಇದೇ ಮಕ್ಕಳಿಗೆ ಏನಾರು ಕೊಡಿಸ್ಲಿಕ್ಕೆ ತೆಗಿಲಿಕ್ಕೆ ಅದಕ್ಕೆ ಇದಾಗೋದು ಸರಿ ಆಗ್ತದೆ.
ಹಾ ಹಾ.
ಕಾಫಿ ಬೋಡ
ಅನ್ನ ಸಾಂಬಾರು ಮೇಲೆ ಹಾಕಿ ಸೈಡಿಗೆ.
ಮೇಲೆ ಹಾಕಿ.
ಮತ್ತೆ ನಿಮ್ದು ಮಧ್ಯಾಹ್ನ ಇಲ್ಲ?
ಮಧ್ಯಾಹ್ನ ಇಲ್ಲ ಈಗ ಅಂದ್ರೆ ಗಾಡಿ ಬಂದ ನಂತರ ಇದರಲ್ಲಿ ಪ್ಲೇಸ್ ಎಲ್ಲ ಇಲ್ಲ ಇನ್ನು ಜಾಗ ಅದರಲ್ಲಿ ಜಾಸ್ತಿ.
ಹೌದಾ?
ಹಾಗಾಗಿ ಆ ಗಾಡಿಲೆಲ್ಲ ಉಂಟು ನಮ್ಗೆ. ಅದರಲ್ಲಿ ಈಗ ಪೂರಿ ಬಾಜಿ ಮತ್ತೆ ಕೆಲವೆಲ್ಲ ಐಟಮ್ಸ್ ಹಾಕೋಣ ಅಂತ, ಮಿರ್ಚಿ ಬಾಜಿ, ಚಪಾತಿ, ರಾತ್ರಿಗೆ ರೊಟ್ಟಿ ಎಲ್ಲ ಊಟ ಹಾಕೋಣ ಅಂತ ಇದ್ದೇನೆ ಇರ್ತೇನೆ.
ಹ್ಮ್ ಹೌದಾ?
ಮಧ್ಯಾಹ್ನ ಹೊತ್ತಿಗೆ ಎಲ್ಲಾದ್ರೂ ಒಂದು ಗಂಜಿ ಊಟ ಇದನ್ನೆಲ್ಲ ಇಡೋದು.
ಹಾ
ಸಾಯಂಕಾಲ ಹೊತ್ತಿಗೆ ಇದು ಮಾಡುದು ರೊಟ್ಟಿ ಚಪಾತಿ ಬೇರೆ ಐಟಮ್ಸ್ ಎಲ್ಲ ಹಾಕೋಣ ಅಂತ ಇದ್ದೇನೆ ಇದೇ ಜಾಗದಲ್ಲಿ.
ಹಾ ಹೌದಾ?
ಹಾ,
ಅವಾಗ ಇನ್ನ ಫುಲ್ ಟೈಮ್ ಕೆಲಸ ನಿಮ್ಗೆ. ಹಾ
ಅವ್ನು ಫುಲ್ ಆಗ್ಬೇಕು ಅಂದ್ರೆ ಮನುಷ್ಯ ಯಾವಾಗ್ಲೂ ಖಾಲಿ ಇರ್ಬಾರ್ದು, ದುಡಿಬೇಕು. ದುಡಿದ್ರೆ ಹತ್ರ ಅಲ್ಲ ಜೀವನ.
ಹಾ. ಏ ಬಹಳ ಖುಷಿ ಆಯ್ತು. ನಾನ್ ಮಂಗಳೂರಿಗೆ ಬಂದಾಗ ನಿಮ್ಮ ಹತ್ರ ಬರ್ತೀನಿ ಅಂತ ಅನ್ಕೊಂಡಿದ್ದಾರೆ, ನನಗೂ ಗೊತ್ತಿಲ್ಲ ಬಿಡ್ರಿ.
ಗೊತ್ತಿಲ್ಲ, ನಾವು ನಿಮ್ಮ ವಿಡಿಯೋ ನೋಡ್ತಾ ಇರ್ತೀವಿ, ಯಾವಾಗ್ಲೂ ನೋಡ್ತಾ ಇರ್ತೀನಿ ನಾನು.
ಹಾ ಹಾ.
ನಮ್ಮ ಮನೆಯವರು ಕೂಡ ಜಾಸ್ತಿ ನೋಡ್ತಾ ಇರ್ತಾರೆ ನಿಮ್ಮ ಇದು ಫುಡ್.
ಎಂತ ವಿಡಿಯೋಗಳು ನೋಡ್ತೀರಿ? ಏನ್ ಯಾವ್ದು ಇಷ್ಟ ಆಗುತ್ತೆ ನಿಮ್ಗೆ?
ನಮ್ಗೆ ಫುಡ್ ಇದೆಲ್ಲ ನೀವು ನೋಡ್ತೀರಲ್ಲ, ಅವರು ಅಮ್ಮ 10 ರೂಪಾಯಿ 15 ರೂಪಾಯಿದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಅವರು, ಈಗ ಇಷ್ಟು ನನ್ನದು ಕೋಟಿ ಆಗಿದೆ ಅಂತಲ್ಲ, ಅವೆಲ್ಲ ಬಹಳ ಖುಷಿ ನಮ್ಗೆ ನೋಡಿದಲ್ಲೇ.
ಹ್ಮ್ ಹ್ಮ್ <laughs>
ಅದೇ ಅವ್ರು ಹೇಳ್ತಾರೆ ಈ ತರ ನೋಡ್ಬೇಕು ನೋಡಿ ಹೇಗಿದೆ ಅಂತ ಹೇಳಿ, ಅದು ಖುಷಿ ಆಗ್ತದೆ ನೋಡಿದ್ದು ನಾವು.
ಹಾ
ಅದು ಅಂತದೇ ಜಾಸ್ತಿ ನಮ್ಗೆ ಖುಷಿ ಆಗೋದು ಇಷ್ಟ.
ಹೌದಾ?
ಫುಡ್ ಇದೆಲ್ಲ ಹಾಕ್ತಿರಲ್ಲ ಅದೆಲ್ಲ ಇಷ್ಟ ನಮ್ಗೆ.
ಹಾ ಹಾ ಹಾ. ನೋಡಮ್ಮ, ಯಾವ್ದೋ ಋಣಾನು ಬಂದ ನಾವು ನೀವು ನಿಂತ್ಕೊಂಡು ಇಲ್ಲಿ ಮಂಗಳೂರಲ್ಲಿ ಮಾತಾಡ್ತಾ ಇದ್ವಿ.
ಅದೇ ನಾನು ಅದೇ ಬಂದಾಗ ಕೂಡಲೇ ನಿಮ್ಮನ್ನ ನೋಡೋದಿಲ್ಲ, ಅದಕ್ಕೆ ಬರ್ರಿ ಬೇಗ ಅಂತ ಹೇಳಿ ಕರೆದಿದ್ದು.
<laughs>
ನಿಮ್ಮನ್ನ ನೋಡ್ತಾ ಇರ್ತೀವಲ್ಲ, ಅದಕ್ಕೆ ಬನ್ನಿ ಅಂತ ಹೇಳಿ ಕರೆದಿದ್ದು.
ಹಾ ಓಕೆ. ಹಾ, ಹೇಗಿದೆ ಸರ್ ಇಡ್ಲಿ?
ಒಳ್ಳೆ ಇದೆ, ತೊಂದರೆ ಇಲ್ಲ, no problem.
ಹಾ ಹಾ Okay.
Unless you are paying 80 90 dirhams, 90 rupees, ಇವಾಗ ಗೊತ್ತಿಲ್ಲ ಎಷ್ಟಂತೇಳಿ. ಒಳ್ಳೆ ಇದೆ, ಟೇಸ್ಟ್ ಇದೆ, ಮಾಡ್ತಾರೆ ಪಾಪ.
ಹಾ ಓಕೆ.
ಓಕೆ, ಒಳ್ಳೆ.
ನೋಡ್ರಿ, ಒಬ್ರೇ ಹೆಣ್ಮಗಳು ನಿಂತ್ಕೊಂಡು ಮಾಡ್ತಾ ಇದಾರೆ.
ಹೌದು ಹೌದು, ತುಂಬ ಒಳ್ಳೆ ಇದೆ.
ಹಾ ಹಾ.
ಅಥವಾ ನಾನೇನು ಇಲ್ಲಿ ರೆಗ್ಯುಲರ್ ಕಸ್ಟಮರ್ ಅಲ್ಲ, ನಾನು ಅಲ್ಲಿ ಹೋಗ್ತಾ ಇದ್ದೇನೆ ಅಷ್ಟೇ, ಇಲ್ಲಿ ತಿಂದಷ್ಟೇ. ಒಳ್ಳೆ ಉಂಟು. ಬೇರೆ ಒಳ್ಳೆ ಮಾಡಿ ನಿಮಗೆ.
ನಿಮ್ ಕೂಡ ನಿಮ್ದು ಬಂದು ವಿಡಿಯೋ ಮಾಡ್ತೀರಾ, ಅದು ಸ್ವಲ್ಪ ಪ್ರಚಾರ ಆಗತ್ತೆ, ಒಳ್ಳೇದು.
Thank you sir. Thank you sir.
Welcome.
ಕೋರಿ ಇಲ್ಲಿ ಶುರು ಆಗ್ಬೇಕಂದ್ರೆ ಮನೆಗೆ ಏನ್ ಹಂಗಾರೆ ಎಷ್ಟು ಗಂಟೆಗೆ ಹೇಳ್ತೀರಿ?
2 ಗಂಟೆ, 2 ಗಂಟೆ ಕೇಳ್ತೇನೆ.
ಡೈಲಿ?
ಡೈಲಿ.
ಮಲಗೋದು ಯಾವಾಗ?
ಮಲಗೋದು ಒಂದು 11 ಗಂಟೆ ಆಗುತ್ತೆ.
ಬರೀ 4 ಅವರ್ ನಿದ್ದೆ, 3 ಅವರ್ ಆಯ್ತಲ್ರಿ.
ಮನೇಲಿ ಒಂದು ಮಗಳು ಮಲಗುವಾಗ ಲೇಟ್ ಆಗ್ತದೆ. ಒಂದು ವರ್ಷದ ಒಂದೂವರೆ ತಿಂಗಳ ಮಗಳು ಇದ್ದಾಳೆ, ಅವಳು ಮಲಗುವಾಗ ಲೇಟ್ ಆಗ್ತದೆ. ಹಾಗಾಗಿ ಅವಳನ್ನ ಮಲಗಿಸ್ಬಿಟ್ಟು ನಾನು ಮಲಗುವಾಗ ಅಷ್ಟೊತ್ತಾಗ್ತದೆ.
ಅಯ್ಯಪ್ಪ.
ಮತ್ತೆ
ಮಧ್ಯಾಹ್ನ ಗಿಧ್ಯಾಹ್ನ ಏನಾದ್ರು ರೆಸ್ಟ್ ಸಿಗುತ್ತಾ?
ಹೇಳಕ್ಕಾಗಲ್ಲ, ಸಿಕ್ಕರೆ ಸಿಕ್ತು, ಸಿಗದೆ ಇದ್ರಿಲ್ಲ.
ಓ ಹಾ.
ಟೈಮಿಂಗ್ ಹೇಳಕ್ಕಾಗಲ್ಲ. ಹಾಗಾಗಿ ಮುಂಚೆಲ್ಲ ಕ್ಯಾಟ್ರಿನ್ ಹೋಗಿ ಕೆಲಸದೆಲ್ಲ ನಿದ್ರೆಗೆಟ್ಟಲ್ಲ ಅಭ್ಯಾಸ ಇದೆಲ್ಲ. ನಾಷ್ಟ ಇಡ್ಲಿ ಇದೆ, ದೋಸೆ, ಚಿತ್ರಾನ್ನ, ಬನ್ಸ್, ನೀರು ದೋಸೆ. ದೋಸೆ ಇದೆ.
पार्सल कैसे दिए?
हाँ, ದೋಸೆ.
कितना रुपए? 30 रुपए।
30 रुपीस. ये पार्सल में ना?
बंस भी है क्या?
ये सेम रेट है ना?
बंस है?
हाँ।
क्या रेट है बंस?
Same 30 rupees.
बंस दे दो।
40.
तो 10 किलो दो।
ಹ್ಮ್.
10।
Received Paytm payment of 40 rupees.
ತುಂಬಾ ಮಂದಿ ಉಪದ್ರ ಕೊಟ್ಟಿದ್ದಾರೆ ಇವರಿಗೆ.
ಏನ್ ಮಾಡಕ್ಕಾಗಲ್ಲ, ಪಬ್ಲಿಕ್ ಜಾಗ ಅಲ್ವಾ, ಹಂಗಾಗಿ ಮಾಡ್ತಾರೆ.
ಅದಲ್ಲ ಅದಲ್ಲ, ಇಲ್ಲಿ ಮಾಡಬಾರ್ದು, ನಮ್ಗೆ ಅಡ್ಡಿ ಆಗ್ತದೆ, ಹಾಗೆ ಹೀಗೆ ಅಂತ.
ಹಾ ಹಾ
ಎಷ್ಟಾಯ್ತು? ಒಂದು ದೋಸೆ ಪಾರ್ಸಲ್.
ಒಂದು ದೋಸೆ
ಚಾಯ್, ಒಂದು ಕಾಫಿ, ಒಂದು ಇಡ್ಲಿ.
80 ರೂಪಾಯಿ. 80. ಖಾಲಿ ದೋಸೆ ಅಲ್ಲಣ್ಣ?
ಬೇರೆ ಹೋಟೆಲ್ನಲ್ಲಿ ಒಂದು ಬನ್ಸಿಗೆ 25.
ಇಲ್ಲಿ
ಜಾಸ್ತಿ.
ಕನಸುಗಳಂತ ಏನಿದೆ ನಿಮಗೆ? ಹಿಂಗಿರ್ಬೇಕ ನಾವು ಜೀವನದಲ್ಲಿ ಮುಂದಕ್ಕೆ ಅಂತ?
ಕನಸುಗಳಂತೇನಿಲ್ಲ ಸರ್, ನನ್ನ ಮಗ ಒಂದು ಒಳ್ಳೆ ಮಾಡಿ ಓದಿ ನನ್ಗೊಂದು ಸ್ವಂತ ನೆಲೆ ಆಗ್ಬಿಟ್ರೆ ಬೇರೆ ಏನ್ ದೇವ್ರ ಹತ್ರ ಬೇಡಲ್ಲ, ಅದೇ ಒಂದು ನನ್ನ ಆಸೆ.
ಮನೆ ಕಟ್ಬೇಕಂತ ಆಸೆ.
ಒಂದ್ ಮನೆದೊಂದು ಆಸೆ ಇದೆ, ದೇವರದೊಂದು ಅದೊಂದು ಆಗ್ಬಿಟ್ರೆ ಬೇರೆ ಯಾವ ಇದಿಲ್ಲ ನನಗೆ.
ಹಾ
ಕನಸಂದ್ರೆ ಇರೋದು ನನ್ನ ಮಗನದು ವಿದ್ಯಾಭ್ಯಾಸ, ಸಾಲ, ಇದು ಮನೆ, ಇದೇ ಒಂದು ನನ್ನದು ಕನಸು, ದೊಡ್ಡ ಕನಸಂದ್ರೆ.
ಹಾ ಹಾ ಹಾ, ಏ ಆಗುತ್ತೆ ಬಿಡಮ್ಮ, ದುಡಿತೀಯ ನೀನು.
ಇದು ಒಂದು ನೆರವೇರಿಬಿಟ್ರೆ ನಾ ದೇವ್ರ ಹತ್ರ ಏನು ಬೇಡಲ್ಲ ಜಾಸ್ತಿ.
ಹಾ ಹಾ.
ಅದೇ ನಾನು ಎಲ್ಲಮ್ಮನ ಹತ್ರ ಬೇಡೋದು, ಅಯ್ಯಪ್ಪನ ಹತ್ರ ಬೇಡೋದು.
ಇದು ಚಳಿ ಮಳೆ ಗಾಳಿ ಹೇಗೆ ಇದನ್ನ ನೀವು?
ಇದು ಮಳೆ ಬಂದಾಗ ತಾಟ್ಪತ್ರಿ ಕಟ್ತೇವೆ. ಈಗ ಮಳೆ ಇಲ್ಲಲ್ಲ, ಈಗ ಒಂದು ಹೀಗೆ ಕಟ್ಟರೆ ಇರ್ತೈತೆ.
ಹ್ಮ್
ಮತ್ತೆ ಚಳಿ ಅಂತೇನಿಲ್ಲ ನಮ್ಗೆ, ಅದು ಅಭ್ಯಾಸ ಆಗಿ ಹೋಗಿದೆ.
ಹ್ಮ್ ಹಾ, ಅಭ್ಯಾಸ ಆಗೋಗಿದೆ.
ಅವಾಗ ಲೈನ್ ಅಲ್ಲೆಲ್ಲ ಹೋಗುವಾಗ ಇಡೀ ಚಂಡಿಯಲ್ಲಿ ಹೋಗ್ತಿದ್ವಲ್ಲ, ಮತ್ತೆ ಐಟಮ್ಸ್ ಎಲ್ಲ ಹಿಡ್ಕೊಂಡು.
ಹಾ,
ನಾವು ಚಂಡಿ ಆದ್ರೂ ತೊಂದ್ರೆ ಇಲ್ಲ, ಐಟಮ್ ಚಂಡಿ ಆಗ್ಬಾರ್ದು ಅಂತ. ಯಾಕಂದ್ರೆ ಅಲ್ಲಿ ಕಸ್ಟಮರ್ ನಮಗೋಸ್ಕರ ಕಾಯ್ತಿರ್ತಾರಲ್ಲ, ಕಸ್ಟಮರ್ ದೇವರಲ್ಲ ನಮ್ಗೆ, ಅವ್ರು ಕಾಯ್ತಾರ ಅಂತ ಹೇಳ್ಕೊಂಡು ಅದನ್ನ ಮುಚ್ಚಾಕೊಂಡು ಹೋಗುದು. ಕೆಲವರೆಲ್ಲ ಎಷ್ಟೋ ಜನ ಕಸ್ಟಮರ್ ಬೈದಾರೆ, ತಿಂಡಿ ತೊಯ್ದ್ರು ತೊಂದ್ರೆ ಇಲ್ಲಮ್ಮ, ನೀ ಚಂಡಿ ಹಾಕ್ಬೇಡ ಅಂತ. ಹಾಗೆ
ಅಲ್ಲಿ ಕೂಲಿ ಎಷ್ಟು ಕೊಡೋರು ನಿಮ್ದು ಅವಾಗ?
ಇಲ್ಲ, ಅದು ನನ್ನ ಲೈನಿಗೆ ಹೋಗ್ತಿದ್ದೆ ನಾನು.
ಹಾ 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 ಹಾ
ಲೈನಿಗೆ ಹೋಗುವಾಗ ನನ್ನದೇ ಸ್ವಂತದಲ್ಲೇ ಅವಾಗ ಜಾಸ್ತಿ ಉಳಿತಿತ್ತು.
ಹಾ, ಅದು ಅವಾಗ ಎಷ್ಟು ಉಳಿಯೋದು? ಹೌದಾ?
ಅದ್ರಾಗೆ ಜಾಸ್ತಿ ಉಳಿಯೋದು. ಇದರಲ್ಲಿ ಲಾಸ್ ಇನ್ನು ಅದೇ ಲಾಭ ನಮ್ಗೆ, ಲೈನೇ ಲಾಭ.
ಹಾ, ಹೌದಾ?
ಅದ್ರಲ್ಲಿ ಅಂದ್ರೆ ಜಾಸ್ತಿ ಬಂಡವಾಳ ಹಾಕ್ಲಿಕ್ಕೆ ಸಿಕ್ಕಲ್ಲ ನಮ್ಗೆ.
ಹಾ
ಅದಂದ್ರೆ ಹೋಲ್ಸೇಲ್ ಅಲ್ಲಿ ನಮ್ಗೆ ತಿಂಡಿ ಮಾಡೋರಿದ್ದಾರೆ, ಅದ್ರಲ್ಲಿ ನಾವು ತಗೊಳ್ತಿದ್ವಿ.
ಹಾ, ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಇದನ್ನ ಮಾಡಿದ್ರಿ ನೀವು?
ಕಟ್ಟಾಕಿ ಮಗು ಸಂಬಂಧ, ಮಗು ನೋಡೋರು ಯಾರಿಲ್ಲಲ್ಲ. ಮಗು ಒಂದು 3 ವರ್ಷವರೆಗೆ ಆದ್ರೆ ನಮ್ಗೆ ಟೆನ್ಷನ್ ಇಲ್ಲ. ಈಗ ಅವಳನ್ನು ಕಷ್ಟ ಅಲ್ಲ,
ಈಗ ಹಂಗಾರೆ ಈಗಲೂ ಬೇರೆದವ್ರು ಮಾಡ್ಬೇಕು ಅಂದ್ರೆ ಬೇರೆ ಕಡೆ ತಿಂಡಿ ಸಿಗುತ್ತೆ, ಅದನ್ನ ತಗೊಂಡ್ ಬಂದ್ ಎಷ್ಟು ಕೊಡ್ತಾರೆ ನಿಮ್ಗೆ?
ಸಿಗುತ್ತೆ.
ಇಡ್ಲಿ ಗಿಡ್ಲಿ ಎಲ್ಲ ಕೊಡ್ತಾರ ಹೇಗೆ?
ಅಲ್ಲಿ ಇಡ್ಲಿ ಎಲ್ಲ ಕೊಡ್ತಾರೆ. ಮತ್ತೆ ಇಲ್ಲಿ ಜಾಸ್ತಿ ಹೋಗೋದು ಇಡ್ಲಿ ಅಲ್ಲ, ಲೈನ್ಗೆ ಹೋದ್ರೆ ಇಡ್ಲಿ ಹೋಗಲ್ಲ.
ಹಾ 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 ಹಾ
ಪೂರಿ, ಪಲಾವು, ಗೋಳಿ ಬಜ್ಜಿ, ಬಾಳೆಹಣ್ಣು ಪೋಡಿ ಅಂತ ಇರ್ತದೆ ಅದು, ಮತ್ತೊಂದು ಕೆರಂಗದ ಪೋಡಿ.
ಹಾ, ಹೆಂಗ್ ಎದ್ರಾಗ ಇಟ್ಕೊಂಡು ಹೋಗ್ತಿದ್ರಿ ಅದನ್ನೇ?
ಅವು ಫುಲ್ ಕಟ್ಟ ಈಗ ಪ್ಯಾಕ್ ಮಾಡ್ತಾರೆ. ಈಗ ನಾನು ಬನ್ಸ್ ಪ್ಯಾಕ್ ಮಾಡಿ ಕೊಟ್ನಲ್ಲ, ಹಾಗೆ ಪ್ಯಾಕ್ ಮಾಡಿ ಕೊಡ್ತಾರೆ.
ಹಾ, ಪ್ಯಾಕ್ ಮಾಡಿ ಬ್ಯಾಗ್ ಅಲ್ಲಿ ಇಟ್ಕೊಂಡೋಗ.
ಒಂದು ಕವರ್ ಕೊಡ್ತಾರೆ, ಚೀಲ ಉಂಟು, ಆ ಚೀಲದಲ್ಲಿ ಕೊಂಡೋಗೋದು.
ಹಾ, ಎಲ್ಲೆಲ್ಲಿ ಬಿಲ್ಡಿಂಗ್ ನಡೀತಾ ಇದೆ ಅವ್ರವ್ರಿಗೆ ಪಾರ್ಸಲ್ ಹಿಂಗ್ ಕೊಟ್ಬಿಡೋದು.
ಎಲ್ಲೆಲ್ಲಿ ಬಿಲ್ಡಿಂಗ್ ಕೊಟ್ಟು ಬಿಡೋದು. ಒಬ್ಬೊಬ್ರು ಒಂದೊಂದು ಇಷ್ಟಿಟ್ಟು ಅಂತ ತಗೊಳ್ತಾರೆ. ಏನ್ ಬೇಕಮ್ಮ?
ಎಷ್ಟು ಎಷ್ಟು ಸೇಲ್ ಮಾಡ್ತಿದ್ರಿ ಹಾಗಾದ್ರೆ? ಅದನ್ನೆಲ್ಲ ಹೊತ್ಕೊಂಡು ಎಷ್ಟು ಭಾರ ಅದು ಹೊತ್ಕೊಂಡು ಹಂಗೆ
ಅದು ನಾವು ಹೊತ್ಕೊಂಡು ಹೋಗ್ಲಿಲ್ಲ ಗಾಡಿಯಲ್ಲಿ.
ಗಾಡಿಯಲ್ಲಿ? ಹಾ,
ಸ್ಕೂಟ್ರ್ ಇದೆ ನನ್ನದಲ್ಲಿ,
ನಿಮ್ದು ಸ್ಕೂಟರ್ ಇದೆಯಾ? ಹಾ, ಓಕೆ.
ಅಲ್ಲಿದೆ. ಇದು ಈಗ ಈಗಲೂ ಕೂಡ ಇದೆಷ್ಟು ಐಟಮ್ಸ್ ಅದರಲ್ಲೇ ಬಂದಿದೆ.
ಹೌದಾ?
ಬೆಳಿಗ್ಗೆ
ಹಾ, ಸ್ಕೂಟರ್ ತಗೊಂಡು ಓಡಾಡ್ತೀರಿ ಅದರಲ್ಲೇ ಎಲ್ಲ?
ಓಡಾಡ್ತೇವೆ ಅದರಲ್ಲೆಲ್ಲ.
ಓಕೆ. ಹಾ ಹಾ
ಅದಕ್ಕೆ ಕಲಿಸಿಕೊಟ್ಟ ಗುರು ಗಂಡನೇ, ಅದನ್ನು ಕಲಿಸಿದ್ದು ಗಂಡನೇ.
ಹಾ, ಹೌದಾ?
ಹೌದು, ಅವರಿಂದಲೇ ಇದೆಲ್ಲ ಇದು ಸಪೋರ್ಟ್.
ಓಕೆ, ಒಳ್ಳೇದಮ್ಮ.
ಒಂದು ಗಾಡಿ ಕಲಿಸಿ, ಫಸ್ಟ್ ಬೈಕಲ್ಲಿ ಸ್ಟಾರ್ಟಿಂಗ್ ಕಲಿಸ್ತಿದ್ರು.
ಹಾ, ಹೌದಾ?
ಆಮೇಲೆ ಮತ್ತೆಲ್ಲ ನಾನು ಟೀ ವ್ಯಾಪಾರ ಎಲ್ಲ ಮಾಡ್ತೀನಿ ಅಂತ ಹೇಳುವಾಗ ಮತ್ತೆ ಬೈಕ್ ಸ್ಕೂಟ್ರು ಲೋನ್ ಮಾಡಿ ತಕೊಟ್ರು.
ಹಾ
ದೋಸೆ ಪಾರ್ಸಲ್
ಹಾ
ಅವರೊಂದು ತೆಗೆದುಕೊಟ್ರು ಗಾಡಿ.
ಹಾ,
ಅದು ಗಾಡಿ ಬಂದ ಮೇಲೆ ನನ್ನ ಜೀವನ ಸ್ಟಾರ್ಟ್ ಆಗಿದೆ.
ಏ ಸೂಪರ್. ಹಾ,
ಇವತ್ತು
ಏನೇನ ಮಾಡಿದಿರಿ ರೇಟ್?
ರೇಟ್ ಎಲ್ಲದಕ್ಕೂ ಸೇಮ್ 30 ರೂಪಾಯಿ.
ಏನ್ ತಗೊಂಡ್ರು 30 ರೂಪಾಯಿ.
30 ರೂಪಾಯಿ.
ಏನೇನ್ ಕೊಡ್ತೀರಿ? 2 ದೋಸೆನಾ?
2 ದೋಸೆ, 2 ಬನ್ಸ್, ಇಲ್ಲಾಂದ್ರೆ 2 ಇಡ್ಲಿ, ಒಂದು ಬೌಲ್ ಚಿತ್ರಾನ್ನ ಇರ್ತದೆ.
ಹಾ ಹಾ ಹಾ,
ಮತ್ತೆ ನೀರು ದೋಸೆ ತೆಗೆದುಕೊಂಡ್ರೆ 3 ನೀರು ದೋಸೆ ಬರ್ತದೆ, 3 ನೀರು ದೋಸೆ ಬರ್ತದೆ, 30 ರೂಪಾಯಿ.
ಓಕೆ, 3. ಹಾ, ಓಕೆ. ಹಾ, ಒಟ್ಟಿನಲ್ಲಿ 30 ರೂಪಾಯಿ ತಗೊಂಡ್ ಬಂದ್ರೆ ಹೊಟ್ಟೆ ತುಂಬಾ ಊಟ ಕಳಿಸ್ತೀರಿ.
ಅದು ತಗೊಂಡು. ಹೌದು.
ಓಕೆ. ಹಾ, ವೀಕ್ಷಕರನ್ನ ಏನ್ ಕೇಳ್ಕೊತೀಯಮ್ಮ?
ಕೇಳೋದೊಂದೇ, ಯಾರ ಮಾತಿಗೆ ಕೂಡ ಕಿವಿ ಕೊಡಬೇಡಿ, ದಯವಿಟ್ಟು ನಿಮ್ಮ ಅದರಲ್ಲಿ ನೀವಿರಿ.
ಹ್ಮ್. ಹಾ. ಹಾ.
ಫುಡ್ ಬನ್ನಿ, ಟೇಸ್ಟ್ ನೋಡಿ, ತಿನ್ನಿ, ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿ.
ಹಾ.
ನನ್ನ ಮಕ್ಕಳಿಗೆ ನನಗೆ ಆಶೀರ್ವಾದ ಮಾಡಿ ಹೋಗಿ ಅಷ್ಟೇ ಕೇಳೋದು. ನೀವು ಬಂದ ಗಳಲ್ಲಿ ನನ್ನದು ಗಾಡಿಯಲ್ಲಿದೆ, ಒಂದು ಜೀವನ ಕಟ್ಟಿಕೊಟ್ಟಿದ್ದು, ಒಂದು ಬದುಕಿಗೆ ದಾರಿ ಮಾಡಿಕೊಟ್ಟ ನನ್ನ ಗಾಡಿ ಅಲ್ಲಿದೆ.
ಓಕೆ. ಹಾ. ಓಕೆ. ಹಾ. ಹಾ.
ಅದರಿಂದನೇ ನನ್ನ ಜೀವನನೇ ಸ್ಟಾರ್ಟ್ ಆಗಿದೆ, ನನ್ನ ಲೈಫ್ ಸ್ಟಾರ್ಟ್ ಆಗಿದೆ ಅದರಿಂದಾನೆ.
ಅದರಿಂದ ಒಂದು ಬಹಳ ಇಷ್ಟ ಆಗಿತ್ತು ನನ್ಗೇನಂದ್ರೆ, ಇವತ್ತಿನ ಹೆಣ್ಮಕ್ಳು ಎಲ್ಲದಕ್ಕೂ ಭಯ ಬೀಳ್ತಾರೆ. ಆಮೇಲೆ ನೋಡಿ, ಬರೀ 500 ರೂಪಾಯಿಂದ ಶುರುವಾಗಿತ್ತು.
500 ರೂಪಾಯಿ ಹೆಸರು.
ಬೇಕಾದಷ್ಟು ದಾರಿಗಳಿದೆ ದುಡಿಯೋದಕ್ಕೆ, ನಾವೇ ಹುಡ್ಕೋಬೇಕು ಅಂತೀರಿ.
ಹೌದು ಹೌದು, ನಾವೇ ಹುಡ್ಕೊಳ್ಬೇಕು. ನಾನು ಎಲ್ಲರಿಗೂ ಹೇಳೋದೊಂದೇ, ಯಾವ್ದು ಕೆಲ್ಸದಕ್ಕಿಂತ ಹೋಗೋ ಬದಲು ನೀವು ಸಣ್ಣದೇ ಆಗ್ಲಿ ನಿಮ್ಮ ಕೈ ಬಿಸ್ನೆಸ್ ಅಲ್ಲಿ ನೀವೇ ಸ್ವಂತ ಮಾಡಿ ಅದ್ರಲ್ಲೇ ಮುಂದುವರಿ.
ಹಾ. ಹಾ.
ಕೆಲಸ ಇಲ್ಲ ಮತ್ತೆ ಹೆಚ್ಚಾಗಿ ಒಬ್ರು ಗಂಡ್ ಮಕ್ಕಳ ಮೇಲೆ ಡಿಫರೆನ್ಸ್ ಆಗಬಾರ್ದು. ಒಂದೇ ಕೈಯಲ್ಲೇ ತಟ್ಟಿದ್ರೆ ಚಪ್ಪಾಳಿ ಅಲ್ಲ ಅದು, ಎರಡು ಕೈ ಜೋಡಿದ್ರೆ ಚಪ್ಪಾಳಿ. ಯಾಕಂದ್ರೆ ಎಲ್ಲ ಗಂಡನ ಮೇಲೆ ಅಂತ ಹಾಕಿದ್ರೆ ಅವ್ರಿಗೂ ಕೂಡ ಒಂದು ಕಷ್ಟ ಅಂತ ಆಗ್ತದಲ್ಲ. ನಾಳೆ ಏನೋ ಒಂದು ದೇವರ ದಯದಿಂದ ಏನೋ ಒಂದು ಇದಾದ್ರೆ ನಾವು ದುಡಿತೀವಿ ಮಾಡ್ತೀವಿ ಅನ್ನೋ ಸಾಧನೆ ಅನ್ನೋದೊಂದು ಇರ್ತದೆ. ಎಲ್ಲ ಗಂಡ್ ಮಕ್ಕಳ ಮೇಲೆ ಡಿಫರೆನ್ಸ್ ಆದ್ರೆ ಕಷ್ಟ ಅಲ್ಲ. ಗಂಡ್ ಮಕ್ಳಿಗೆ ಕೂಡ ಪಾಪ ಅವ್ರಿಗೆ ಕೂಡ ಈ ಕಡೆ ಹೇಳಲಿಕ್ಕಲ್ಲ ಬಿಡ್ಲಿಕ್ಕಲ್ಲ ಆಗ್ತದಲ್ಲ.
ಹಾ.
ಅವರ ಪರಿಸ್ಥಿತಿ ಕಷ್ಟ ಕೂಡ ನಾವು ಅರ್ಥ ಮಾಡ್ಕೋಬೇಕಲ್ಲ.
ಹಾ.
ಹಾಗೆ ಅದೇ ಎಲ್ಲರಿಗೂ ಹೇಳೋದು, ಹೆಣ್ಮಕ್ಳಿಗೆ ಒಂದೇ ಹೇಳೋದು ನಾನು, ದುಡೀರಿ, ಗಂಡ್ ಮಕ್ಕಳ ಮೇಲೆ ನಂಬ್ಕೊಂಡು ಕುತ್ಕೊಳ್ಬೇಡಿ. ಅವ್ರಿಗೆ ನೀವು ದುಡ್ದು 10 ರೂಪಾಯಲ್ಲಿ ಅವ್ರಿಗೆ ಒಂದು ಆಸರೆ ಆಗ್ಲಿ ಅಂತ ಕೇಳೋದಷ್ಟೇ ಅವ್ರ ಹತ್ರ.
ಆಮೇಲೆ ಎಲ್ಲವೂ ಈಸಿ ಆಗಿರಲ್ಲ. ಈಗ ಹೊರಗಡೆ ಬಂದ್ಮೇಲೆ 108 ಏನೇನೋ ಪ್ರಾಬ್ಲಮ್ಸ್ ಬರುತ್ತೆ, ಫೇಸ್ ಮಾಡ್ಬೇಕು.
ಬರ್ತದೆ, ಸಿಕ್ಕಾಪಟ್ಟೆ ಬಂದಿದೆ, ಸಿಕ್ಕಾಪಟ್ಟೆ ಬಂದಿದೆ. ನನ್ಗೆ ಬಂದದ ಲೆಕ್ಕ ನೋಡಿದ್ರೆ ಉಂಟಲ್ಲ, ನಾನು ಇಲ್ಲಿ ವ್ಯಾಪಾರ ಬಿಟ್ಟು ಹೋಗ್ಬೋದು, ಅಷ್ಟು ಬಂದಿದೆ.
ಹಾ. ಹಾ. ಹಾ.
ನನ್ಗೆ ಕೊಟ್ಟ ಹಿಂಸೆಯಲ್ಲಿ ಬೇಡ.
ಹಾ.
ಈಗ ಒಂದು ತಿಂಗಳ ಹಿಂದೆ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದಾರೆ, ಇಲ್ಲೇ ಅಂಗಡಿ ಮುಂದೆನೆ ಅಟ್ಯಾಕ್ ಮಾಡಿಸಿದ್ದಾರೆ.
ಅಯ್ಯೋ. ಹಾ.
ಆದ್ರೆ ನನ್ನ ಮಗಳಿದ್ದ ಕಾರಣ ನಾನು ಬಚಾವಾದೆ ಅವತ್ತು. ಅವತ್ತು ನನ್ನ ಜೀವನ ಕಾಪಾಡಿತಂದ್ರೆ ಅದು ಒಂದು ನನ್ನ ತಾಯಿ ಬಂದಾಗೆ, ಒಂದು ಬದುಕಿಗೆ ಒಂದು ಜೀವನ ಕೊಟ್ಟ ಕಟೀಲಮ್ಮ ತಾಯಿ ದೇವರಾದ್ರೆ, ನನ್ನ ಬದುಕಿಸಿದ ಅವತ್ತು ಜೀವ ಉಳಿಸಿದ ನನ್ನ ಅಮ್ಮ, ನನ್ನ ಮಗಳೇ, ನನ್ನ ಅಮ್ಮನೇ ಹೇಳುವುದು ಅವಳನ್ನು. ಅವಳೇ ನನ್ನ ಜೀವ ಉಳಿಸಿದವಳು. ಉಳಿಸಿ ಹಾಗೆ ಎಷ್ಟು ಒಂದು ಇಲ್ಲಿ ಎಲ್ಲ ಕೆಲವರೆಲ್ಲ ಹೇಳಿದ್ ನೋಡಿದ್ರೆ 50 ರೂಪಾಯಿ ಕೊಟ್ರೆ ನನಗೆ ಅಧಿಕಾರಿಗಳ ನಮ್ಮ ಜವಾಬಲ್ಲಿ ಇರ್ತಾರೆ, ಇಲ್ಲಿ ಇಡಬೇಡಿ, ವ್ಯಾಪಾರ ಮಾಡಬೇಡಿ ಅಂತ ಹೇಳಿ ಕೆಲವರೆಲ್ಲ ಸಾಮಾನೆಲ್ಲ ರೋಡಿಗೆ ಎಸ್ತಿದ್ದಾರೆ. ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಜನ ಹಿಂಸೆ ಕೊಟ್ಟಿದ್ದಾರೆ. ಹಿಂಸೆಯಲ್ಲಿ ನಾವು ಇಲ್ಲಿ ಜೀವನನೇ ಮಾಡ್ಬಾರ್ದು ಆ ಹಿಂಸೆಯಲ್ಲಿ, ಅಷ್ಟು ನಮ್ಗೆ ಹಿಂಸೆ ಕೊಟ್ಟಿದ್ದಾರೆ. ಎಲ್ಲಿ ಹೋದ್ರು ಅವರು?
ಹ್ಮ್.
ಅಷ್ಟೊಂದು ಹಿಂಸೆ ಕೊಟ್ಟಿದ್ದಾರೆ ನಮ್ಗೆ ಜೀವನಕ್ಕೆ. ಆ ಹಿಂಸೆಯಲ್ಲಿ ನಾನು ಬದುಕ್ಲಿಕ್ಕೆ ಇಲ್ಲ. ಅದಲ್ಲದ್ರೆ ಮನೆಯಲ್ಲಿ ಕೂಡ ಹೊರಗಿನವ್ರಕ್ಕಿಂತ ಮನೆಯವ್ರದ್ದು ಕೂಡ ಟಾರ್ಚರ್ ಜಾಸ್ತಿ ಆಯ್ತು ಅದ್ರಲ್ಲಿ.
ಓಕೆ.
ಅದು ಕೆಲವರು ಹೀಗೆ ಹೆಸರು ಹೇಳಲ್ಲ ಮನೆಯವ್ರದ್ದು, ಪಾರ್ಟ್ನರ್ ಅಲ್ಲಿ ಮಾಡೋಣ ಅಂತ ಹೇಳಿ ಕೆಲವರು ಅದ್ರ ವಿಷಯದಲ್ಲಿ ಮಾತೇ ಬಿಟ್ರು.
ಹಾ. ಹಾ.
ಇದ್ರಲ್ಲಿ 10-20 ರೂಪಾಯಿ ವ್ಯಾಪಾರದಲ್ಲಿ ಪಾರ್ಟ್ನರ್ ಅಲ್ಲಿ ಮಾಡಿದ್ರೆ ಆಗ್ತದೆ, ಹಾಗಲ್ಲ.
ಆಗಲ್ಲ.
ಹಾಗೆ ನಾನು ಪಾರ್ಟ್ನರ್ ನನ್ನ ಗಂಡನೇ ನಾನು ವ್ಯಾಪಾರಕ್ಕೆ ನಾನು ಕರ್ಕೊಳ್ಳಲ್ಲ.
ಹ್ಮ್.
ವ್ಯಾಪಾರ ಅಂತ ಬಂದಾಗ ಗಂಡನೂ ಆಯ್ತು ಮನೆಯವ್ರಾಯ್ತು ದೂರ ಇರಿ, ನನ್ನ ವ್ಯಾಪಾರ ನನ್ನಿಂದ.
ಹ್ಮ್.
ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಗಂಡನ ಹತ್ರ ಹೇಳುದು ಒಂದೇ, ನಾನು ವ್ಯಾಪಾರ ಅಂತ ಬಂದಾಗೆ ನೀವು ಹತ್ರಕ್ಕೆ ಬರಬೇಡಿ, ನನ್ನ ವ್ಯಾಪಾರ ನನ್ನಿಂದ ಇರ್ತವೆ, ಲಾಸ ಲಾಭ ಈ ಜೀವನ ನಾನು ನೋಡ್ಕೊಂಡಿದ್ದೀನಿ, ಇದ್ರಲ್ಲೇ ನನ್ನ ಜೀವನ ತೆಗಿತೇನೆ, ಇದು ಮಾಡಬೇಡಿ ನೀವು, ನನ್ಗೆ ಅಡ್ಡ ಆಗಬೇಡಿ ಅಂತ.
ಹ್ಮ್.
ನಿನ್ನ ಇಷ್ಟ ಅಮ್ಮ, ನಾನು ನಿನ್ಗೆ ತೊಂದರೆ ಕೊಡಲ್ಲ, ನೀನ್ ನನ್ನ ಕೈಲಾದ್ರೆ ಹೆಲ್ಪ್ ಮಾಡ್ತೇನೆ, ಇಲ್ಲದಿದ್ರೆ ನಿನ್ನ ಇಷ್ಟ ಅಂತ ಹೇಳಿ ಆಯ್ತು ಅಂತ ಹೇಳಿದೆ. ಈಗ ಅದೇ ಮೊನ್ನೆ ಮಾಲೆ ಹಾಕುವಾಗ ಹೇಳಿದ್ರು, ಹೇಗೆ ಮಾಡ್ತೀಯಮ್ಮ, ಏನ್ ಮಾಡ್ತೀಯ, ಇದು ಮಾಡ್ಲಿಕ್ಕೆ ಹೋಗ್ಬೇಡಿ, ನೀವು ಟೆನ್ಷನ್ ಮಾಡಬೇಡಿ, ಮಾಲೆ ಹಾಕಿ ಚಂದದಲ್ಲಿ ಹೋಗಿ ಬನ್ನಿ, ನಾನು ವ್ಯಾಪಾರ ಅಂಗಡಿ ಬಂದ್ ಮಾಡಲ್ಲ, ಪೂಜೆ ನೀವು ಪೂಜೆ ದಿನ ನಾನು ಬಂದ್ ಮಾಡ್ತೀನಿ, ಎಲ್ಲ ಟೈಮ್ ನಾನು ನಡೆಸ್ತೀನಿ ಅಂತ ಹೇಳಿದೆ. ರಾತ್ರಿಗೆ ಬಂದ್ಕೊಂಡು ಗಾಡಿ, ನನ್ನದೊಂದು ತಮ್ಮ ಇದ್ದಾನೆ, ಚಿಕ್ಕಮ್ಮನ ಮಗ, ಅವ್ರ ಹತ್ರ ಗಾಡಿ ಇಡಿಸಿದ್ವಿ. ಬೆಳಿಗ್ಗೆ ನನ್ನದೆಲ್ಲ ಐಟಮ್ಸ್ ಗಾಡಿಯಲ್ಲಿ ತೆಗೆದುಕೊಂಡು ಬಂದೆ. ರಿಕ್ಷಾದಲ್ಲಿ ಅವ್ರಿಗೆ ಕರೆದ್ದೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ. ಅವರು 50 ಕೇಳೋದು, 100 ಕೇಳೋದು, ಮತ್ತೆ ಕೆಲವರು ಬರ್ತೀನಿ ಅಂತ ಆಟ ಆಡ್ಸೋದು. ಅದಕ್ಕೆ ಒಂದ್ ಎರಡು ಸಲ ರಿಕ್ಷಾದವ್ರಿಗೆ ಕರೆದೆ, ಇನ್ನು ಯಾರ ಮೇಲೆ ಡಿಫರೆನ್ಸ್ ಆಗೋದು ಬೇಡ, ನನ್ನದೇ ಗಾಡಿ ಇರುವಾಗ ಇನ್ನೊಬ್ಬರನ್ನ ಯಾಕೆ ನಚ್ಚೋದು, ಎಲ್ಲ ಹಾಕಿಕೊಂಡು ಅದರಲ್ಲಿ ಹಿಡಿದುಕೊಂಡು ಬರೋದು. ಅವಳಿಂದನೇ ನನ್ನ ಜೀವನ ಸ್ಟಾರ್ಟ್ ಆಗಿದೆ ಸರ್.
ಓಕೆ, ಯಾವ್ದು?
ಇವಳೇ ನನ್ನ ರಾಣಿ.
ಆಹಾ, ಇದು ಗಾಡಿ.
ಗಾಡಿ ಇದೆ.
ಓಕೆ. ಹಾ,
ಇವಳು ಬಂದ ಮೇಲೆ ಒಂದು ಜೀವನಕ್ಕೆ, ಒಂದು ತಣ್ಣಕ್ಕೆ ನನಗೆ ದಾರಿ ಸಿಕ್ಕಿದೆ.
ಹಾ, ಈ ಗಾಡಿಯಿಂದ ಈ ಗಾಡಿ, ಹಾ ಹಾ, ಈಗ ಈ ಗಾಡಿ ಬದಲು ಇನ್ನ ಹೊಸ ಗಾಡಿ.
ಈ ಗಾಡಿ ಬಾಡಿಗೆಗೆ ಈ ಗಾಡಿ ತಗೊಂಡಿದ್ದೆ, ಹೊಸ ಗಾಡಿ ಬಂತು, ಜರ್ನಿ ಆಗಿದೆ.
ಇಷ್ಟು ಜರ್ನಿ ಆಗಿದೆ. ಎಷ್ಟು ವರ್ಷದಲ್ಲಿ?
ಇದು 4 ವರ್ಷದಿಂದ ಈ ಗಾಡಿ, ಇದು 3.5 ವರ್ಷ ಆಯ್ತು ಗಾಡಿ, 3 ವರ್ಷದಿಂದ ಈ ಜರ್ನಿಯಲ್ಲಿ ಇದ್ದೇನೆ.
4 ವರ್ಷದಲ್ಲಿ. ಹಾ, ಅದ್ಭುತ ಅದ್ಭುತ. ರಾಣಿ, ಮಹಾರಾಣಿನೇ ಅಮ್ಮ ನೀವು.
ರಾಣಿ ಮಹಾರಾಣಿ, ನಾನಲ್ಲ ರಾಣಿ, ಇದು ಮಹಾರಾಣಿ.
ನೀವು ಮಹಾರಾಣಿನೇ. ನಿಮ್ಮಷ್ಟು ಛಲ ಇದ್ರೆ ನೋಡ್ರಿ ಯಾರು ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅಲ್ಲ.
ಖುಷಿ ಆಗತ್ತೆ ರೀ ನಮ್ಗೆ. ಇವಳಿಂದಾನೇ ನನಗೆ ಒಂದು ಜೀವನ ಕಟ್ಟಿದೆ ಅಂದ್ರೆ ಈಗ್ಲಾದ್ರೂ ಕೂಡ ಯಾರಿಗೂ ಕೊಡಲ್ಲ ನಾನು, ಯಾರ ಕೈಯಲ್ಲಿ ಮುಟ್ಟಿ ಕೊಡಲ್ಲ ಗಾಡಿಯನ್ನು.
ಹಾ,
ಯಾರಾದ್ರೂ ಗಾಡಿ ಮುಟ್ಟಿದ್ರೆ ಮನೆಯವ್ರಿಗೆ ಕೊಡಲ್ಲ ನಾನು, ಮುಟ್ಲಿಕ್ಕೆ ಬಿಡಲ್ಲ. ಯಾಕಂದ್ರೆ ಒಂದು ತನ್ನಕ್ಕೆ ನಮ್ಗೆ ದಾರಿ ಮಾಡಿ ಕೊಟ್ಟಿದೆ ಅಂದ್ಮೇಲೆ ಹೇಳ್ತೀನಿ ನಾನು, ಈ ಗಾಡಿ ಮುಟ್ಬೇಡಿ, ನಿಮ್ಮ ಬೈಕ್ ಇದೆಲ್ಲ ಕೊಂಡೋಗಿ. ಮತ್ತೆ ಅಷ್ಟು ನಾನು ಫುಲ್ ಗರ್ಭಿಣಿ ಇದ್ದೀನಿ ಅಂದ್ರು ನನ್ನನ್ನೊಂದು ತನ್ನ ತಾಯಿ ಮಡಿಲಾಗಿ ಇಟ್ಕೊಂಡು ನನ್ನನ್ನು ಕಾಪಾಡಿದೆ. ಇದು ನಮ್ಮದು ಬ್ಯಾಗ್ ಇದೆ ಅದ್ರಲ್ಲಿ.
ಈ ಒಂದ್ ನಿಮಿಷ ಇಲ್ಲಿ ನಿಂತ್ಕೊಂಬಿಡಿ.
ಹಾ, ಇದೇ ಬ್ಯಾಗ್ ನಮ್ಮದು, ಫುಡ್ಡಿಗೆ ತರೋದು.
ಇನ್ನೇನು ಏನ್ ಬ್ಯಾಗ್ ಇದು? ಹಾ, ಓ, ಇಟ್ಕೊಂಡ್ ಬರ್ತೀರಿ ಇದ್ರಲ್ಲೆಲ್ಲ.
ಹಾ, ಇದ್ರಲ್ಲೆಲ್ಲ ಇಟ್ಟುಕೊಂಡು ಬರುದು.
ಹಾ, ಆಗ್ಲಿ ಅಮ್ಮ, ಒಳ್ಳೇದಾಯ್ತು. ಒಂದು ಅದ್ಭುತವಾದ ಕತೆ, ಇನ್ನೊಬ್ರು ನಿಮ್ಮ ಹತ್ರ ಬೇಕಾದಷ್ಟು ಕಲಿಯುವಂತ ಕತೆ ಇದೆ. ಒಳ್ಳೇದಾಗ್ಲಿ ನಿಮ್ಗೆ, ನೀವು ಕಂಡ ಕನ್ಸೆಲ್ಲ ನೆರವೇರ್ಲಿ.
ಅದೇ ಬೇಡದು. ಆದ್ರೆ ಒಂದೇ ಕೇಳೋದು, ನಾನು ಫಸ್ಟ್ ಕಷ್ಟನ ನನ್ನ ಮಕ್ಕಳಿಗೆ ಸಿಗ್ಬಾರ್ದು. ನಾನು ಮಾಡಿದ ನೋವು, ನಾನು ತಿಂದ ಕಷ್ಟ ಯಾವುದು ನನ್ನ ಮಕ್ಕಳಿಗೆ ಬೇಡ ಅಂತ ಹೇಳಿ ನಾನೊಂದು ಬದುಕಿಗೆ ಕಟ್ಟುಗೋಡೋಣ ಅಂತ ನನ್ನ ಮಕ್ಕಳಿಗೋಸ್ಕರ ನಾನು ಹಠ ತಟ್ಟಿ ನಿಂತಿದ್ದೀನಿ. ಅದ್ ದೇವ್ರ ಹತ್ರ ಬೇಡದು.
ಒಳ್ಳೇದಾಗ್ಲಿ, ನಿಮ್ಮೆಲ್ಲ ಕನ್ಸುಗಳು ಈಡೇರ್ಲಿ. ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ಕರೆಯೋದನ್ನ ಮರಿಬೇಡಿ.
ಯಾಕೆ ಕರೆಯುವ ಸರ್, ನಿಮ್ಮನ್ನು ಕರೆದೆ, ನಮ್ಮ ಅಣ್ಣನನ್ನು ಕರೆದೆ, ಇನ್ನೊಬ್ಬರನ್ನ ಕರೀಲಿಕ್ಕೆ ಆಗ್ತದ ಹೇಳಿ?
ಬಹಳ ಖುಷಿ ಆಯ್ತು ಈ ತಂಗಿ ಮನೆ ಆಗ್ಲಿ. ನನಗೆ ಮಂಗಳೂರಿಗೆ ಬಂದು ನಿಮ್ಮನ್ನ ಸಂದರ್ಶನ ಮಾಡಿದ್ ಬಹಳ ಖುಷಿ ಆಯ್ತು.
ಆಗ್ಲಿ ಅಪ್ಪ, ಬನ್ನಿ.
ಆಕ್ಚುಲಿ ಅನ್ಕೊಂಡಿರ್ಲಿಲ್ಲ.
ಇನ್ನು ನಾನು ಕೂಡ ಎನ್ಸಿದಿಲ್ಲ, ನಾನು ಎಷ್ಟೋ ನಿನ್ನೆ ಆದ್ರೆ ವಿಡಿಯೋ ನೋಡಿದೆ ನಿಮ್ಮದೊಂದು ಫುಡ್ಡಿದ್ದು, ನಿನ್ನೆ ಆದ್ರೆ ನೋಡಿದೆ.
ಹೌದು,
ಆದ್ರೆ ಇವತ್ತು ಬೆಳಗ್ಗೆ ಈಗ ಕೂಡ ದೋಸೆ ಮಾಡ್ಬೇಕಾದ್ರೆ ಬೆಳಿಗ್ಗೆ 4:30 ಬಂದು ನಾನು ಅಂಗಡಿ ಓಪನ್ ಮಾಡುವಾಗ ಒಂದ್ಸಲ ಏನೋ ನಿಮ್ಮದು ನೆನಪು ಬಂತು.
ಹಾ ಹಾ,
ಆ ನೆನಪು ಮಾಡ್ತಾ ನಾನು ದೋಸೆ ಮಾಡಿದ್ದೆ ಇವತ್ತು. ಹಾಗೇನೆ ಅವಾಗ ನೆನಪು ಆಗಿದೆ, ಬೆಳಿಗ್ಗೆ ಅರ್ದ್ರಾಗ ನೀವು ಇಲ್ಲಿ ಇದ್ದೀರಿ ನನಗೆ.
ಎಲ್ಲ ಇಚ್ಛೆ, ದೇವ್ರ ಇಚ್ಛೆ.
ದೇವ್ರ ಇಚ್ಛೆ ಎಲ್ಲ, ಎಲ್ಲ ಮುಂದೆ ಇಚ್ಛೆ.
ಇದು ಅಡ್ರೆಸ್ ಎಲ್ಲಿ ಬರುತ್ತಮ್ಮ?
ಇದು address KSRTC bus stand, Bharat mall.
KSRTC bus stand.
ಹಾ, Bharat mall.
Bharat mall.
ಹಾ.
ಅಷ್ಟರೊಳಗಡೆ ಬಂದ್ರೆ ಅಂಗಡಿಗೆ ಏನಾದ್ರು ಹೆಸರು ಇಟ್ಟಿದ್ದೀರಿ?
ಹೆಸರು ಅದು ಆ ಗಾಡಿಗೆ ಇಡ್ಬೇಕಂತ ಇದ್ದೇನೆ.
ಹಾ, ಏನಂತ ಇರುತ್ತೆ?
ಅಲ್ಲ, ಅದು ಇನ್ನು ಪ್ಲಾನ್ ಆಗ್ಲಿಲ್ಲ, ಮಾಡ್ಬೇಕು.
ಇನ್ನ ಮಾಡ್ಬೇಕು. ಇಲ್ಲಿ ಬಂದ್ರೆ ಇಲ್ಲಿ ಇರ್ತೀರಿ ನೀವು, ಸಿಗ್ತೀರಿ.
ಸಿಗ್ತೇವೆ.
ಏ ಅದ್ಭುತ.
ಬನ್ನಿ ಇನ್ನೊಂದ್ಸಲ ಆ ಗಾಡಿ ಬರುವಾಗ ಆ ಯಜಮಾನ್ರು ಇರ್ತಾರೆ, ಅವಾಗ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಲಿ ಮಾತಾಡ.
ಏ ಬಹಳ ಒಳ್ಳೇದು, thanks ಅಮ್ಮ, ಬಹಳ ಒಳ್ಳೇದು, ಖುಷಿ ಆಯ್ತು, ಖುಷಿ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತು.